ಮೀನಾಕ, ಇಲ್ಲಿ ಕುಂದ್ರನ್ ಬಾ, ಇಲ್ಲಿ ಕುಂತ ಮಾತಾಡನು. ನಿನಗೆ ಏನು ಅನಿಸುತ್ತೆ ಅನ್ನೋದ ನೀನು ಆಮೇಲೆ ಬೇಕಿದ್ರೆ ಯೋಚನೆ ಮಾಡು ಅಂತ. ನಾನು ಹೇಳಿದ ಮಾತು ಮೇಲೆ ನಿನಗೆ ಹೆಂಗೆ ಅನಿಸತಿ ನೋಡು. ನಿನಗೆ ಸರಿ ಅನ್ಸಿದ್ರೆ ನೀನು ಹಂಗೆ ಮಾಡು, ಇಲ್ಲ ಅಂತ ಅನ್ಸಿದ್ರೆ ನೀನು ಮಧುನ್ ಜೊತೆ, ರಾಜು ಅವ್ರ ಜೊತೆ ಮಧುನ್ ಮದುವೆನ ಮಾಡೋಕ. ಆದ್ರೆ ನಾನೊಂದು ಮಾತು ಏನು ಹೇಳ್ತೀನಿ ಅಂತ ಅನ್ನೋದಾದ್ರೆ, ನನಗೆ ಯಾಕೋ ಇದು ಮದುವೆ ಮಾಡೋದು ಬೇಡ ಅಂತ ಅನಿಸುತ್ತೆ ಅಕ್ಕ.
ಅದೊಂದು ಆಯ್ತು ಸಂಗೀತ, ಮತ್ತು ನಿಮ್ಮವ್ವ ಎಲ್ಲ ಹಿಂಗೆ ಹೇಳತ್ತಿದ್ಲಲ್ಲ, ಮತ್ತೀಗ ನನಗೆ ಅದ್ರ ಬಗ್ಗೆನೇ ಯೋಚನೆ ಆಗ್ಬಿಟ್ಟೈತವ. ಸ್ವಲ್ಪ ಕುಂದ್ರಲ್ಲಿ, ನಿನ್ನೂ ಕೇಳ್ತಾನೆ, ಇದೆಲ್ಲ ಕರೆನೋ ಸುಳ್ಳು ನನಗೆ ಒಂದು ಈಟ ಹೇಳ್ತೀಯನ್ನ ನೀನು?
ಬಾ ಕೈಲಿ ಕುಂದ್ರನು, ಮಾತಾಡಿದ್ರಾಯ್ತು.
ಸರಿ ನಡಿ, ಕುಂದ್ರ ನಡಿ.
ಹೇಳಕ್ಕ, ಏನು ಕೇಳ್ಬೇಕಂದೆಲ್ಲ ಹೇಳು, ಹೇಳ್ತೇನೆ.
ಅಲ್ಲ ಸಂಗೀತ, ನೀನು ಹೇಳಿದಲ್ಲ, ನಿಮ್ಮವ್ವ ಹೇಳಿದ್ಲಲ್ಲ, ಆ ಮನ್ಯಾಗ ಯಾರೋ ತೀರ್ಕೊಂಡಿದ್ರು ಮತ್ತೆ ಹಿಂಗೆ ದೆವ್ವ ಆಗೈತಿ, ಅದು ಅವ್ರ ಮೈಯಾಗ ಬಂದಿತ್ತು ಅಂತೇಳಿ, ಅದೆಲ್ಲ ಕರೆನನ ಸಂಗೀತ? ಸ್ವಲ್ಪ ನನಗೆ ಅದ್ರ ಬಗ್ಗೆ ಒಂದಿಟ್ಟು ಮಾಹಿತಿ ಕೊಡುವ, ನನಗಂತೂ ಭಾಳ ಭಯ ಆಗ್ಬಿಟ್ಟೈತಿ.
ಅದು ನಿಜಾನ ಅಕ್ಕ, ನಾನ ಅದಕ್ಕೆ ಅವಾಗ ಹೇಳ್ಬೇಡ ಅಂತ ಹೇಳತ್ತಿದ್ನಿ. ನೀವು ಸುಮ್ಮನೆ ಭಯ ಪಟ್ಕೋತೀರಿ ಈಗ. ಇಲ್ಲ ಅಂದಿದ್ರೆ ನೀವು ಧೈರ್ಯವಾಗಿ ಇಷ್ಟು ದಿನ ಹೆಂಗೋ ಇದ್ರಲ್ಲ, ಒಂದು ವಾರ ಒಂದು ತಿಂಗಳಾಯ್ತಲ್ಲ ಅಕ್ಕ, ನೀವು ಒಂದು ವಾರ ಆಯ್ತು ಬಂದು, ಒಂದು ತಿಂಗಳಾಗುತ್ತಂತ ಅನಿಸುತ್ತಲ್ಲ ಅಕ್ಕ?
ಅಯ್ಯೋ, 1.5 ತಿಂಗಳಾತವ ನಾವು ಅಲ್ಲಿ ಬಂದ, ಒಂದು ತಿಂಗ್ಳ್ಯಾಕ? ಮತ್ತು ಇಷ್ಟು ದಿನ ನಮಗೇನು ಅನ್ಸೇ ಇಲ್ಲವ ಅದು. ನನಗಾದ್ರೆ ಒಂದು ಎರಡು ಮೂರು ಸರಿ ಅನಿಸ್ತು ಬಿಡು, ಯಾರೋ ಕರ್ದಂಗ ಕರ್ದಂಗ ಆಗ್ತಿತ್ತು ನನ್ನ, ಮೀನಾ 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 ಅಂಥೇಳಿ. ನಾನು ಇಲ್ಲಿ ಯಾರು ಕರಿತಾರೆ ಬಿಡು ನನ್ನ ಅಂತ ನಾನು ಅನ್ಕೊಂಡಿದ್ನಿ. ಆದ್ರೆ ನಿಮ್ಮ ಅಮ್ಮ ಹೇಳಿದ ಮೇಲೆ ನನಗೆ ಯಾಕೋ ಒಂಥರ ಭಯನ ಆಗತ್ತತಿ ಇವ ಸಂಗೀತ.
ಅಯ್ಯೋ ಅಕ್ಕ, ಎಷ್ಟು ಬೇಜಾರು ಮಾಡ್ಕೋತಿ ಅಕ್ಕ? ಈ ಥರ ಬೇಜಾರು ಮಾಡ್ಕೊಂಡ್ರೆ ಹೆಂಗ? ಏನಿಲ್ಲ ಅಕ್ಕ, ನೀನು ದೇವ್ರನ್ನ ಡೈಲಿ ಪೂಜೆ ಮಾಡು, ಆಮೇಲೆ ದೇವ್ರನ್ನ ನಂಬ್ತೀಯಲ್ಲ ನೀನು, ಅಷ್ಟು ಸಾಕು ಬಿಡು. ದೇವ್ರಿದ್ರೆ ನಿನ್ಗೆ ಏನೂ ಆಗಲ್ಲ. ಯಾಕೆ ಇಷ್ಟೊಂದು ಭಯ ಪಡ್ತೀನಿ ನೀನು?
ಇಲ್ಲ ಸಂಗೀತ, ನನಗೆ ರಾತ್ರಿ ಕೂಡ ನನಗೆ ಹಂಗೆ ಆಗತ್ತಿತ್ತು. ಒಂದು ಥರ ಏನೋ ಗೆಜ್ಜೆ ಸೌಂಡ್ ಕೇಳೋದು, ಯಾರೋ ಕರ್ದಂಗೆ ಕರ್ದಂಗೆ ಆಗೋದು, ಯಾರೋ ಅಲ್ಲಿ ಅತ್ತವ್ರಂಗೆ ಆಗೋದು, ಈ ರೀತಿ ಎಲ್ಲ ಆಗಕತ್ತಿತ್ತು. ನನಗೆ ಏನು ಮಾಡ್ಬೇಕಂತನೂ ಗೊತ್ತಾಗ್ಲಿಲ್ಲ. ನನಗಂತೂ ಯಾರಿಗೆ ಹೇಳ್ಬೇಕಂತನೂ ಗೊತ್ತಾಗತ್ತಿಲ್ಲ. ನನಗೆ ಭಾಳ ಒಂಥರ ಕಷ್ಟ ಆಗತ್ ಬಿಟ್ಟತಿ ನೋಡು ಸಂಗೀತ. ಈಗ ಇದನ್ನ ಅತ್ತಿರ ಮುಂದೆ ಹೇಳೋ ಬೇಡೋ, ಏನು ಮಾವಾರ್ನ ಕೇಳೋ, ಏನು ಒಂದು ಗೊತ್ತಾಗತ್ತಿಲ್ಲ ಸಂಗೀತ. ಇಲ್ಲಿ ನನಗೆ ಫ್ರೆಂಡ್ ಅಂತನೂ ಯಾರೂ ಇಲ್ಲ. ಮೊದಲಾಗಿದ್ರೆ ಅಲ್ಲಿ ಸ್ವಲ್ಪ ಊರಾಗೆಲ್ಲ ಇದ್ರು. ಆಮೇಲೆ ನನಗೆ ಮಧುನನ ಸ್ವಲ್ಪ ಎಲ್ಲ ಕ್ಲೋಸ್ ಆಗಿದ್ಲು. ಇವಾಗ ಆಕಿನೂ ಏನು ಮದ್ವೆಯಾಗಿ ಹೋಗ್ತಾಳು, ಇನ್ನು ನಾನು ಒಬ್ಬಾಕೆನ ಇರಬೇಕು. ಇಲ್ಲಿ ಯಾರು ಫ್ರೆಂಡ್ಸ್ ಅನ್ನೋರು ಸಿಗತೇ ಇಲ್ಲ. ಇವಾಗ ನೀನು ಸಿಕ್ಕಿದ್ಯಾ, ನಿನ್ನ ಜೊತೆ ಮಾತಾಡತ್ತೀನಿ ನೋಡು. ಇಲ್ಲ ನಾನು ಎಲ್ಲಿಗೂ ಒಬ್ಬಾಕೆ ಹೋಗಲ್ಲ. ಎಲ್ಲಿ ಇಲ್ಲೇ ಮನೆ ಹತ್ರ ಅಂತೇಳಿ ಹತ್ತಿರ ಕಳಿಸಿದ್ರು. ದೂರ ಅಂತೂ ನನ್ನ ಎಲ್ಲಿ ಕಳ್ಸಂಗಿಲ್ಲ ಅವರು ಒಬ್ಬಳನ್ನೇ.
ಅಕ್ಕ, ನೀನೇನು ಭಯ ಪಡಕ್ ಹೋಗ್ಬೇಡ ಅಕ್ಕ. ಹಂಗೇನಾದ್ರೂ ಇದ್ರೆ ನನಗೆ ಹೇಳು. ನಾನು ಅಮ್ಮಂಗೆ ಹೇಳ್ತೀನಿ. ಅಮ್ಮ ಅಲ್ಲಿ ದೇವಸ್ಥಾನಕ್ಕೆ ನಿನ್ನ ಕರ್ಕೊಂಡು ಹೋಗ್ತಾಳು. ಅಲ್ಲಿ ಏನೇ ಇದ್ರು ನಿನ್ಗೆ ಅವರು ಒಂದು ದಾರ ಕೊಡ್ತಾರ, ಹಿಂಗ ಅದನ್ನ ಕಟ್ಕೋ, ಭಂಡಾರ ಕೊಡ್ತಾರೋ ಅದನ್ನ ಕಟ್ಕೋ. ಆಮೇಲೆ ಒಂದು ಲಿಂಬೆ ಏನಾದ್ರು ಹಿಂಗೆ ಕೊಡ್ತಾರಲ್ಲ, ಅದನ್ನ ತಂದ ನಿನ್ ಮನೆಗೆ ಅದು ಕಟ್ಟಿದ್ರೆ ಯಾವುದೇ ರೀತಿಯಾದ ಕೆಟ್ಟ ದುಷ್ಟ ಶಕ್ತಿಗಳಿದ್ರು ಕೂಡ ಅದು ನಿಮ್ಮ ಮನೆಯಿಂದ ದೂರ ಆಗ್ತದಕ್ಕ. ಇದಂತೂ ನಿಜ ಅಕ್ಕ. ನಾವು ಕೂಡ ಹಂಗ ಮಾಡ್ತೀವಿ. ಮತ್ತೆ ಈಗ ಇಲ್ಲೈತಂದ್ರೆ ಅದು ನಮ್ಮ ಮನೆಗೂ ಬರ್ಬೋದಲ್ಲ, ಅದಕ್ಕಾಗಿ ನಾವು ಹಂಗ ಮಾಡ್ತಿದ್ವಿ ಅಕ್ಕ. ಏನೇ ಇದ್ರು ನೀನು ಕೇಳಕ್ಕ. ಆದ್ರೆ ಇನ್ನೊಂದು ಏನು ಗೊತ್ತಕ್ಕ, ಅದು ಇರೋದಂತೂ ನಿಜ. ಆದ್ರೆ ಈ ಮನೆಗೆ ಒಂದು ಮೂರ್ನಾಲ್ಕು ಫ್ಯಾಮಿಲಿ ಬಂದ್ರನು ಅವರು ತುಂಬಾನೇ ಕಷ್ಟಪಟ್ಟಾರಕ್ಕ. ಭಾಳ ಅವರು ಇದಾಗ್ಯಾರು ಇಲ್ಲಿ, ಸಫರ್ ಪಟ್ ಆಗಿತ್ತು ಅವರಿಗೆ.
ಅಷ್ಟು ಕಾಡಿಸ್ಬಿಟ್ಟೈತೆ ಅದು. ಅದಕ್ಕಾಗಿ ನೀವು ಹುಷಾರಾಗಿರಿ ಅಕ್ಕ. ನೀವಿನ್ನೂ ಇಲ್ಲಿ ಎಷ್ಟು ವರ್ಷ ಇರ್ಬೇಕಕ್ಕ? ಏನು ಇಲ್ಲೇನೇ ಇರ್ತೀರಾ ಅಥವಾ ನೀವು ಮತ್ತೆ ಬೆಂಗಳೂರಿಗೆ ಹೋಗ್ತೀರಾ ಅಕ್ಕ?
ನೋಡಬೇಕು ಸಂಗೀತ, ಅದು ಗೊತ್ತಿಲ್ಲ ನನಗೆ. ಅದೇನು ಮಾಡಬೇಕು ಬಿಡಬೇಕು ಅಂತ ಗೊತ್ತಿಲ್ಲ. ಹೋಗೋದು ಬಿಡೋದು ಏನೇ ಇದ್ರೂ ಹೇಳೋದು ಅತ್ತಿ ಮಾವನ, ಅವ್ರು ಹೆಂಗೆ ಹೇಳ್ತಾರೋ ಹಾಗೆ ಕೇಳಬೇಕು. ನನಗೆ ಇದಂತೂ ಭಾಳ ಭಯ ಆಗ್ಬಿಟ್ಟೈತಿ. ಇವಾಗಂತೂ ನನಗೆ ಗೊತ್ತಾಗೈತೆ ಅಂದ ಮೇಲೆ ಎಲ್ಲಿ ನನ್ನ ನಿಜವಾಗ್ಲೂ ಮುಂದೆ ಬಂದು ಕಾಡಕ್ಕೆ ಹತ್ರ ಏನು ಮಾಡೋದು ಅನ್ನೋದೊಂದು ಭಯ ಆಗ್ಬಿಟ್ಟೈತೆ ಅಷ್ಟೇ ನನಗೆ.
ಏನಾಗಲ್ಲ ಬಿಡಕ್ಕ, ನೀನು ಭಯ ಪಟ್ಟರೆ ಅದು ಅದು ಆಗದೇ ರೀತಿ ಆಗುತ್ತೆ. ನೀನು ಧೈರ್ಯವಾಗಿದ್ರೆ ಅದು ಯಾವತ್ತೂ ನಿನಗೆ ಭಯ ಅನ್ಸಲ್ಲ.
ಅದು ಕರೆನ ಬಿಡು. ಮತ್ತು ಏನಾಯಿತು? ಏನೋ ರಾಜು ಅವ್ರ ಬಗ್ಗೆ ಹೇಳ್ತೀನಿ ಅಂದಲ್ಲ, ಹೇಳು.
ಅದು ಅಕ್ಕ, ನಾನು ಹೇಳಿದ್ನಲ್ಲ, ರಾಜು ಅವರು ಸರಿ ಇಲ್ಲ. ಅವರು ಇವಾಗಲೇ ಇಬ್ಬರನ್ನ ಲವ್ ಮಾಡ್ಯಾರಕ್ಕ. ಒಬ್ಬರನ್ನಂತೂ ಅಲ್ಲ, ಇಬ್ಬರನ್ನ ಲವ್ ಮಾಡಿದಾರು. ಅದಕ್ಕಾಗಿ ನಾನು ಮಧುಗೂ ಅಷ್ಟು ಸಾರಿ ಹೇಳಿನಿ, ಅವಳು ಕೇಳತೇನೆ ಇಲ್ಲ. ನಾನು ಹಂಗೆ ಹೇಳಿದ್ರ ನಾನು ಅವ್ರನ್ನ ಲವ್ ಮಾಡತ್ತೀನಿ ಅಂತ ಆಕಿ ತಿಳ್ಕೊಳತ್ತಾಳು. ನನಗೇನು ಅವ್ರನ್ನ ಲವ್ ಮಾಡೋ ಅವಶ್ಯಕತೆ ಏನಿಲ್ಲ ಅಕ್ಕ. ನನಗೆ ಆಲ್ರೆಡಿ ಲವರ್ ಇದ್ದಾನೆ. ನಾನು ಒಂದು ಹುಡುಗನ ಲವ್ ಮಾಡತ್ತೀನಿ. ಅದಕ್ಕೆ ನನಗೆ ಇವಾಗ ಮದುವೆ ಎಲ್ಲ ಇಷ್ಟ ಇಲ್ಲ ಅಂತ ಹೇಳಿ ಅಮ್ಮಂಗೆ ಹೇಳಿದೆ. ಆದರೂ ಅಕ್ಕ, ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಕಾಲ ಮೇಲೆ ನಾವು ನಿಂತು ನಾವು ದುಡಿಬೇಕು ಅನ್ನೋದೊಂದು ನನಗೆ ಆಸೆ ಇದೆ. ಅದಕ್ಕೆ ನಾನು ಇವಾಗಲೇ ಮದುವೆನೂ ಬೇಡ ಅಂತಂದೆ. ಲವ್ ಮಾಡೋದು ಒಂದು ಕಡೆ ಆಗಲಿ, ಆದರೆ ನಾವು ಇನ್ನೊಬ್ಬರ ಹತ್ರ ಕೈ ಚಾಚಿ ಬೇಡಬಾರ್ದು ಅಕ್ಕ. ಯಾವಾಗಲೂ ನಮ್ಮ ಕಾಲ ಮೇಲೆ ನಾವು ನಿಂದಿರ್ತೀವಿ, ನಾವು ದುಡಿತೀವಿ, ನಮ್ಮ ಕೈಯಲ್ಲಿ ದುಡ್ಡು ಬರುತ್ತೆ ಅನ್ನೋ ಒಂದು ಶಕ್ತಿ ನಮಗಿರಬೇಕು ಅನ್ನೋದೊಂದು ಆಸೆ ಅಕ್ಕ ನನಗೆ. ಅದಕ್ಕಾಗಿ ನನಗೆ ಇವಾಗಲೇ ಮದುವೆ ಬೇಡ ಅಂತ ನಮ್ಮ ಹೋಗಿ ಹೇಳ್ತಾ ಇದ್ನಿ. ಮತ್ತು ಇನ್ನೊಂದು ಏನು ಅಂದರೆ ಅಕ್ಕ, ಅವರು ರಾಜು ಅವ್ರನ್ನ ನಾನು ನೋಡಿರೋದಂತೂ ನಿಜ. ನನ್ನ ಲವರ್ ಕೂಡ ಹೇಳ್ದ, ಅಲ್ಲಿ ನಾನು ನೋಡಿದ್ದೀನಿ, ಅವರು ಸರಿ ಇಲ್ಲ ಅಲ್ಲ, ಮಧು ಯಾಕೆ ಹೋಗಿ ಹೋಗಿ ಅಂಥವ್ರನ್ನ ಲವ್ ಮಾಡ್ತಾ ಇದ್ದಾಳೆ ಅಂತ ನನಗೆ ಅವ್ನು ಹೇಳಿದ್ದ ಒಂದೆರಡು ಸಾರಿ. ಅದು ನಿಜಾನ ಸುಳ್ಳು ಅಂತ ನಾನು ಕೂಡ ಒಂದೆರಡು ಸಾರಿ ಹೋಗಿ ನೋಡಿದೆ ಸರಿ. ಅದು ನೋಡಿದ ತಕ್ಷಣ ಅವರು ಬೇರೆಯವ್ರ ಜೊತೆ ಹೆಗಲ ಮೇಲೆಲ್ಲ ಕೈ ಹಾಕೊಂಡು ಅವ್ರಿಗೆಲ್ಲ ಕಿಸ್ ಕೊಡ್ತಾ ಈ ರೀತಿ ಎಲ್ಲ ಇದ್ರು ಅಕ್ಕ. ಅದಕ್ಕಾಗಿ ನಾನು ಮಧುಗೆ ಹೇಳಿದೆ, ಅವಳು ನೀನು ನನ್ನ ಲವರ್ನ ಲವ್ ಮಾಡ್ತಾ ಇದೀಯಾ, ನಿನಗೆ ಅವ್ನು ಬಿದ್ದಿಲ್ಲ ಅಲ್ಲ, ಅದಕ್ಕಾಗಿ ನೀನು ಈ ರೀತಿ ಹೇಳ್ತಾ ಇದೀಯಾ ಅಂತ ಅವಳು ಈ ರೀತಿ ಎಲ್ಲ ಹೇಳಕ್ ಸ್ಟಾರ್ಟ್ ಮಾಡಿದ್ಲು ಅಕ್ಕ.
ಹೌದಾ? ಅಲ್ಲ, ಮತ್ತು ಅವ್ರು ನೋಡಿದ್ರೆ ಹಂಗೆ ಅನ್ಸುತ್ತಿಲ್ಲ ಸಂಗೀತ. ಭಾಳ ಒಳ್ಳೆಯವ್ರಂತ ಅನಿಸ್ತಾರು. ಇನ್ನೊಬ್ಬನ ಯಾರನ್ನೂ ಲವ್ ಮಾಡಿದಂಗಂತ ಕಾಣಂಗೇ ಇಲ್ಲ ಅವರು. ನೀನು ನೋಡಿದ್ರೆ ಹಿಂಗೆ ಹೇಳತ್ತಿದ್ದಿ, ಮಧು ನೋಡಿದ್ರೆ ಹಂಗೆ ಹೇಳ್ತಾಳು. ನನಗೆ ಯಾರು ನಂಬಬೇಕು, ಯಾರ ಮಾತನ್ನ ನಂಬಬೇಕು ಅಂತ ನನಗೆ ಗೊತ್ತಾಗತ್ತಿಲ್ಲ. ನೋಡಿದ್ರೆ ನಾಳೆನೇ ಅವ್ರು ಬರ್ತಾ ಇದ್ದಾರು. ನಾಳೆ ಅವ್ರು ಬಂದ್ರೆ ಅತ್ತಿಗೆ ಏನಾರು ಒಪ್ಪಿಗೆ ಆದ್ರೆ ಅವರು ಒಂದು ವಾರದಲ್ಲಿ ಮದುವೆ ಇಟ್ಕೋಬೇಕು ಅಂತ ಅನ್ಕೊಂಡಿದಾರು. ಯಾಕಂತಂದ್ರೆ ಆಕಿ ಸುಮ್ಮನೆ ಅಂದ್ರೆ ಇವಾಗೆಲ್ಲ ತುಂಬ ಪ್ರಾಬ್ಲಮ್ ಇದೆ, ಇವಾಗ ಆಕಿದು ಲೈಫ್ ಸೆಟ್ಲ್ ಆಗಲಿ ಅಂತ ಹೇಳಿ ಅವರು ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಲವ್ ಮಾಡಿರೋದ್ಮೇಲೆ ಮದುವೆ ಮಾಡಿಬಿಟ್ರೆ ಚಲೋ, ಸುಮ್ಮನೆ ಈಕಿ ನಾಳೆ ನಾವು ಎಂಗೇಜ್ಮೆಂಟ್ ಮಾಡಿಬಿಟ್ಟು ಓಡಿ ಹೋದರೆ ಏನು ಮಾಡೋದು ಅಂತ ಹೇಳಿ ಅವರು ಮದುವೆ ಏನು ವಾರದಲ್ಲೇ ಇಟ್ಕೋಬೇಕು ಅಂತ ಅನ್ಕೊಂಡಾರು. ಆದ್ರೆ ನೀನು ನೋಡಿದ್ರೆ ಹೀಗೆಲ್ಲ ಹೇಳತ್ತಿದಿ. ನನಗೆ ಒಂದು ಏನು ಮಾಡಬೇಕು ಅಂತ ಯೋಚನೆ ಆಗತ್ತಿಲ್ಲ. ಇನ್ನು ನಾನೇ ಹೋಗಿ ಇದನ್ನೆಲ್ಲ ಪತ್ತೆ ಹಿಡಿತಾ ಹೋದ್ರೆ ದಿನಗಳು ಜಾಸ್ತಿ ಹೋಗ್ತಾವು. ನನಗೊಂದು ನೀನು ಹೆಲ್ಪ್ ಮಾಡ್ತೀಯಾ ಸಂಗೀತ?
ಏನು ಮೀನಾಕ, ಏನು ಕೇಳು, ನೀನು ಏನೇ ಹೆಲ್ಪ್ ಕೇಳಿದ್ರು ನಾನು ಮಾಡ್ತೀನಿ. ಆದ್ರೆ ಪಾಪ ಮಧುನ್ ಜೀವನ ಹಾಳಾಗಬಾರ್ದು ಅಲ್ಲ ಅಕ್ಕ, ಅದಕ್ಕಾಗಿ ನಾನು ಹೇಳ್ತಾ ಇರೋದು. ಬೇಕಿದ್ರೆ ನೀನು ಯಾವಾಗಾದ್ರೂ ಕರ್ಕೊಂಡು ಹೋಗಿ ತೋರಿಸು ಅಂದ್ರೂ ಕೂಡ ನಾನು ಅವ್ರೆಲ್ಲಿಗಾದ್ರೂ ಸಿಕ್ಕಿದ್ರೆ ನನ್ನ ಕೈಗೆ ನಾನು ನಿಂಗೆ ಫೋನ್ ಮಾಡ್ತೀನಿ. ನೀನು ಬೇಕಿದ್ರೆ ಬಂದರೆ ನಾನು ತೋರಿಸ್ತೀನಿ ಅಕ್ಕ.
ನಾನು ನಿನ್ನ ಅದೇ ಹೆಲ್ಪ್ ಕೇಳ್ತಾ ಇದ್ದೆ. ಸರಿ, ನಿನ್ಗೆಲ್ಲರೂ ಅವ್ರು ಕಂಡ್ರಂದ್ರೆ, ಅಕಸ್ಮಾತ್ ಬೇರೆಯವ್ರ ಜೊತೆ ನಿನಗೆ ಕಂಡ್ರೆ, ಅದು ನಿಜಾನೇ ಅಂತ ಆಗಿದ್ರೆ, ಅವಳ ಲವರ್ ಯಾರು ಅಂತ ನನಗೆ ಇನ್ನೊಬ್ರು ಅದು ಗೊತ್ತಾದ್ರೆ ನನಗೆ ಫೋನ್ ಮಾಡು. ನಾನು ತಟ್ಟಂತ ಅಲ್ಲಿ ಏನಾದರೂ ಮನೇಲಿ ಹೇಳ್ಕೊಂಡು ನಾನು ಬರ್ತೀನಿ ಇಮಿಡಿಯೇಟಾಗಿ. ಇವಾಗ ನಾನು ಹೋಗಬೇಕು, ಯಾಕಂದ್ರೆ ಮನೆಗೆ ಇನ್ನೂ ಭಾಳ ಕೆಲಸ ಐತಿ. ಮುಸ್ರಿ ಅದು ನಾನು ಏನೂ ತಿಕ್ಕಿಲ್ಲ, ಬಟ್ಟೆ ಅಷ್ಟೇ ಒಗದ್ನಿ. ನೀನು ಬಂದಿದ್ದೆಲ್ಲ, ನೀನು ಹಂಗೆ ಅಂದ ತಕ್ಷಣ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದ. ಸ್ವಲ್ಪ ಮಧುನ್ ಜೊತೆ ಮಾತಾಡೀನಿ. ಹಂಗೆ ಅತ್ತಿರಿಗೆ ಹೇಳಿದೆ, ಅವ್ರು ಹೋಗಂತಂದ್ರು. ನಮ್ಮ ಮನೆಯವ್ರನ್ನ ನೋಡೀನಿ, ಅವರು ಮಲ್ಕೊಂಡಿದ್ರು ಅಂತೇಳಿ ನಾನು ಬಂದ್ಬಿಟ್ನಿ. ಮತ್ತು ನನಗೆ ಇಷ್ಟೊತ್ತಾಯ್ತಲ್ಲ, ಇನ್ನೂ ಹೋಗೇ ಇಲ್ಲ ನಾನಂದ್ರೆ ಅವರು ಯಾಕಿನ್ನೂ ಬಂದಿಲ್ಲ, ಯಾಕಿನ್ನೂ ಬಂದಿಲ್ಲ ಅಂತ ಭಾಳ ಗಾಬರಿ ಆಗ್ತಾರೆ. ಸರಿ, ನೀನು ಮನೆಗೆ ಹೋಗು, ನಾನು ಮನೆಗೆ ಹೋಗ್ತೀನಿ. ಏನಾದರೂ ಇದ್ದರೆ ನನಗೆ ಫೋನ್ ಮಾಡು ಸಂಗೀತ.
ಸರಿ ಮೀನಾಕ, ಮಾಡ್ತೀನಿ. ಅಲ್ಲಿವರೆಗೂ ಬಿಡ್ತೀನಿ ಬಾಕ. ನನಗೂ ಮನೆಗೆ ಹೋಗಿ ಆದ್ರೆ ಏನು ಮಾಡಲಿ, ಎಲ್ಲ ಕೆಲಸ ಅಂತ ಎಲ್ಲ ಆಗೈತಿ. ಬಾಕ, ನಾನು ಅಲ್ಲೇ ಮದನ್ ಜೊತೆ ಸ್ವಲ್ಪ ಮಾತಾಡ್ತೀನಿ. ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾಳು, ಆಕಿದ ಕೋಪನ ಸ್ವಲ್ಪ ಇದನ್ನ ಕಡಿಮೆ ಮಾಡಿ ಬರ್ತೀನಿ ಅಕ್ಕ.
ಸರಿ ಆಯಿತು ಬಾ ಸಂಗೀತ. ಆದ್ರೆ ಆಕೆ ನಿನ್ನ ಜೊತೆ ಮಾತಾಡ್ತಾಳೆಲ್ಲ ನೋಡು, ಯಾಕಂದ್ರೆ ಮೊದಲು ನೀನು ಹೇಳಿದ ಮಾತಿಗೆ ಭಾಳ ಕೋಪ ಮಾಡ್ಕೊಂಡ್ಬಿಟ್ಟಿದ್ಲು. ಮತ್ತೆ ಮಾತಾಡ್ತಾ ಇಲ್ಲ ಗೊತ್ತಿಲ್ಲ, ಮತ್ತು ನೋಡುವಂತೆ ಬಾ.
ಆಕಿ ನನ್ನ ಮ್ಯಾಲ ಜಾಸ್ತಿ ಹೊತ್ತು ಕೋಪ ಮಾಡ್ಕೊಳಕ, ಯಾಕಂದ್ರೆ ಆಕಿಗೆ ನಾನು ಬೆಸ್ಟ್ ಫ್ರೆಂಡು. ಕೋಪ ಮಾಡ್ಕೋತಾಳು, ಸ್ವಲ್ಪ ಹೊತ್ತು ಮಾಡ್ಕೊಂಡು ಮತ್ತೆ ಚಂದಾಗ ಮಾತಾಡ್ತಾಳಕ್ಕ ಆಕಿ ನನ್ನ ಜೊತೆ. ಅದೆಲ್ಲ ಮರ್ತು ಬಿಡ್ತಾಳು. ನಾನು ಸಾರಿ ಕೇಳಿದ್ರೆ ಆಕಿಗೆ ಸಾಕು, ಮರ್ತು ಬಿಡ್ತಾಳು ಜಲ್ದಿ.
ಆದ್ರೆ ಹುಡುಗನ ವಿಷಯ ಬಂದಾಗ ಯಾರಿಗಾದ್ರೂ ಕೋಪ ಬರ್ತೈತಿ. ಗಂಡನ ವಿಷಯ ಬರಲಿ, ಪ್ರೀತಿಸಿದ ಹುಡುಗನ ವಿಷಯ ಬರಲಿ, ಆ ವಿಷಯದ ಬಗ್ಗೆ ಮಾತಾಡಿದ್ರೆ ಯಾರಿಗಾದ್ರೂ ಕೋಪ ಬರ್ತೈತಿ. ಜಲ್ದಿ ಕೂಲ್ ಆಗಂಗಿಲ್ಲ. ನೋಡೋಣ ಬಾ, ಆಕೆ ಕೂಲ್ ಆದರೆ ಸಾಕು. ಮತ್ತು ಮದ್ವೆಗೆಲ್ಲ ಓಡಾಡ್ಬೇಕಲ್ಲ, ನೋಡೋಣ. ಆ ಹುಡುಗ ಚಲೋ ಇದ್ರೆ ನಮಗೂ ಅಷ್ಟೇ ಸಾಕು. ನೀನು ನೋಡಿದ್ರೆ ಹಿಂಗೆ ಹೇಳತ್ತಿದ್ದಿ, ಏನೇನಾಗ್ತೈತಿ ಮುಂದೆ ಆ ದೇವ್ರಿಗೆ ಬಿಟ್ಟಿರೋದು. ಬಾ ಹೋಗೋಣ.
ಸರಿ ಬಾ ಅಕ್ಕ.
ಹಳ್ಳಿಲೆಲ್ಲ ಎಷ್ಟು ಚಂದ ಇರ್ತೈತಲ್ಲ ವಾತಾವರಣ. ಸಿಟಿಗೆ ಹೋಗಿ ನಾನು ಒಂದು ವರ್ಷ ಅಲ್ಲೇ ಇದ್ದ, ಎಲ್ಲ ಹಳ್ಳಿ ವಾತಾವರಣನ ಮರ್ತಂಗೆ ಆಗ್ಬಿಟ್ಟಿತ್ತು ನೋಡು. ಇಲ್ಲಿರುವಂಥ ಒಂದು ಸುಖ ಸಿಟಿಯಾಗ ಸಿಗಂಗೇ ಇಲ್ಲ ನೋಡು ಸಂಗೀತ.
ಹೌದಕ್ಕ, ಇಲ್ಲಿರುವಂಥ ಗಾಳಿ, ಬೆಳಕು, ಹಕ್ಕಿಗಳ ಚಿಲರವ ಇವೆಲ್ಲ ಕೂಡ ಅಲ್ಲಿ ಸಿಗಂಗೇ ಇಲ್ಲ. ಆದ್ರೆ ಅಲ್ಲಿ ಇರುವಂಥ ಜಾಬ್ಗಳು ಇಲ್ಲಿ ನಮ್ಮ ಹಳ್ಳಿಯಾಗ ಸಿಗಂಗಿಲ್ಲ ಅಕ್ಕ. ಏನೇ ಮಾಡ್ತೇವಂದ್ರೆ ಹೊಲ ಕಡೆ ಹೋಗ್ಬೇಕು, ಹೊಲದಲ್ಲಿ ಕಳೆ ಕೀಳ್ಬೇಕು. ಈ ರೀತಿ ಒಂದು ಹೊಲದಲ್ಲಿ ನಾವು ಕೆಲಸ ಮಾಡಿ ನಮ್ಮ ಜೀವನನ ಸಾಗಿಸ್ಬೇಕಾಕತಿ. ಆದ್ರೆ ಅಲ್ಲಾದ್ರೆ ನಾವು ಕಂಪ್ನಿಲಿ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಒಂದು ದುಡ್ಡನ್ನ ನಾವು ಸಂಪಾದಿಸ್ಬೋದಲ್ವಾ ಅಕ್ಕ?
ಹೌದು ಸಂಗೀತ, ಹಂಗ ಆಗ್ತೈತಿ. ಬಾ ಮುಂದೆ, ಅಲ್ಲೇ ಯಾಕೆ ನಿಂತಿ ಮಾತಾಡ್ಕೊಂತ?
ಹಾ, ಬಂದೆ ಅಕ್ಕ. ಅಕ್ಕ, ನಿಜ ಹೇಳ, ನೀನು ಭಾಳ ಕ್ಯೂಟ್ ಆಗಿದೀಯ ಅಕ್ಕ. ಎಷ್ಟು ಬೆಳ್ಳಗದಿ, ಎಷ್ಟು ಚಂದದಿ ನೀನು. ನೋಡಾಕ್ ಭಾಳ ಸುಂದರವಾಗಿದೀಯ ಅಕ್ಕ ನೀನು. ನನಗೆ ನೀನು ನೋಡಾಕತ್ರ ಹಂಗ ನೋಡ್ಕೊಂತಾನೆ ಇರ್ಬೇಕಂತ ಅನಿಸ್ತತಿ. ಅಣ್ಣ ಹೆಂಗಿರ್ತಾನೇನು ನೀನ್ ಬಿಟ್ಟಲ್ಲ, ಸ್ವಲ್ಪ ತಾನೇ ಇರಂಗಿಲ್ಲ ಅನ್ಸತ್ತಲ್ಲ ನಿನ್ನ ಅಣ್ಣ ಬಿಟ್ಟು.
ಏನು ಮಾಡೋದು ಸಂಗೀತ, ಮೊದಲು ನನ್ನ ಜೀವನ ತುಂಬಾ ಕೆಟ್ಟದಾಗಿತ್ತು ಅಂತ ಅನ್ಬೋದು. ಒಂದು ವರ್ಷ ನಾನು ತುಂಬ ಕಷ್ಟದಲ್ಲಿ ಕಳೆದಿದ್ದೀನಿ ಸಂಗೀತ. ಇವಾಗ ಪರವಾಗಿಲ್ಲ, ಇವಾಗ ಇವಾಗ ಅವರು ನನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಇಲ್ಲ, ಮೊದಲು ಅವರು ನನ್ನ ಅಷ್ಟು ಪ್ರೀತಿ ಮಾಡ್ತಾ ಇರಲಿಲ್ಲ ಸಂಗೀತ. ನೀನು ನನಗೆ ಒಂಥರ ಫ್ರೆಂಡ್ ಆಗಿದೆಯಾ ಅಂತ ನಿನಗೆ ಇದನ್ನು ನಾನು ಹೇಳ್ತಾ ಇದ್ದೀನಿ. ಆದರೆ ನೀನು ಇದನ್ನು ಯಾರ ಮುಂದೆ ಹೇಳಕ್ಕೆ ಹೋಗಬೇಡ. ಮತ್ತು ಭಾಳ ಕಷ್ಟಪಟ್ಟಿದ್ದೀನಿ ಸಂಗೀತ. ಅವಾಗ ಅವರು ಇನ್ನೊಂದು ಹುಡುಗಿನ ಪ್ರೀತಿ ಮಾಡ್ತಾಯಿದ್ರು. ಒಂದು ವರ್ಷ ಮದುವೆ ಆದಾಗಿಂದ ಅವ್ರು ನನಗೆ ಭಾಳ ಕಷ್ಟ ಕೊಟ್ಟರು. ಅಷ್ಟೇ ಇಷ್ಟೇ ಅಲ್ಲ ಕಷ್ಟ, ಎಷ್ಟು ಚೆನ್ನಾಗಿದ್ರೆ ಏನು, ನಾವು ಇಷ್ಟಪಟ್ಟವ್ರನ್ನ ನಾವು, ನಮ್ಮನ್ನ ಇಷ್ಟಪಟ್ಟವ್ರನ್ನ ನಾವು ಮದುವೆ ಆಗೋದು ಚಲೋ. ಅದು ಅವ್ರು ಇಷ್ಟಪಟ್ಟರ ಬೇರೆಯವರಾಗಿರ್ತಾರೋ. ನಾವು ಅವ್ರನ್ನ ಮದುವೆ ಆಗಿದ್ರೆ ಜೀವನ ಚೆನ್ನಾಗೇ ಇರಲ್ಲ. ಯಾಕಂದ್ರೆ ಆ ಕಡೆ ಮೂರು ಮಂದಿ ಜೀವನ ಕೂಡ ಹಾಳಾಗತ್ತೈತಿ ನೋಡು ಅಲ್ವಾ? ಈಗ ನೋಡು, ಅವರು ನನ್ನ ಇಷ್ಟಪಡ್ತಾ ಇದಾರಂದ್ರೆ ನಾನು ಅವ್ರನ್ನ ಮದುವೆ ಆಗ್ಬೋದು. ಇಲ್ಲ ಅಂದ್ರೆ ನಾನು ಅವ್ರನ್ನ ಇಷ್ಟಪಟ್ರೆ ಅವ್ರು ನನ್ನ ಇಷ್ಟಪಡ್ದಾರ, ಅವ್ರು ಬೇರೆಯವ್ರನ್ನ ಇಷ್ಟಪಟ್ರೆ ಇವಾಗ ಮೂರು ಮಂದಿ ಜೀವನ ಕೂಡ ಹಾಳಾಗ್ಬಿಡ್ತೈತಿ. ಹಂಗೆ ಆಗ್ಬಿಟ್ಟಿತ್ತು ನನ್ನ ಜೀವನ. ಇವಾಗ ಅತ್ತೆ ಮಾವನ ಒಂದು ಅವ್ರ ಮಾತಿನಿಂದ ನನ್ನ ಗಂಡ ಸ್ವಲ್ಪ ಚೇಂಜ್ ಆಗ್ಯಾರು. ಇವಾಗ ನನ್ನ ಪ್ರೀತಿ ಮಾಡಕತ್ತಿ ಅವರು ಒಂದು ವಾರ ಆಯಿತು ಅಷ್ಟೆ.
ಹೌದಾ ಮೀನಾಕ? ಅಲ್ಲ ಅಕ್ಕ, ನಿನ್ನ ನೋಡಿದ್ರ ಯಾರಿಗಾದ್ರೂ ಪ್ರೀತಿ ಹುಡ್ತತಿ. ತರುಣನಾಗ ಯಾಕೆ ನಿನ್ನ ಪ್ರೀತಿ ಹುಟ್ಟಿರ್ಲಿಲ್ಲ? ಅಲ್ಲ, ನೀನು ಇಷ್ಟು ಚೆನ್ನಾಗಿದ್ರು ತರುಣನ ಯಾಕೆ ಬೇರೆ ಹುಡುಗಿ ಲವ್ ಮಾಡಿದ್ದ?
ಅದೇನು ಕೇಳ್ತಿ ಸಂಗೀತ, ಅವರು ಮೊದಲೇ ಮದ್ವೆಕಿಂತ ಮುಂಚೆನೇ ಅವರು ಲವ್ ಮಾಡ್ತಾಯಿದ್ರು. ಆದರೆ ಅತ್ತೆ ಮಾವಾಗ ಅದು ಗೊತ್ತಿಲ್ಲದೆ ಅವರು ಮದುವೆ ಮಾಡಿದ್ರಂತ. ಇನ್ನೊಂದು ಏನಂತ ಗೊತ್ತಾ, ಅವರು ಆ ಹುಡುಗಿನ ಲವ್ ಮಾಡಕತ್ತೆ ಒಂದು 2-3 ವರ್ಷ ಆಗಿತ್ತಂತ. ಇಷ್ಟ ಇಲ್ಲ ಅಂತ ಹೇಳಿದ್ರು ಕೂಡ ಅತ್ತೆ ಮಾವ ಅವ್ರಿಗೆ ಮದುವೆ ಮಾಡಿದ್ರಂತ. ಅತ್ತೆ ಮಾವಾಗ ನಾನು ಭಾಳ ಇಷ್ಟ ಆಗಿದ್ದೆ ಅಂತ, ನನ್ನ ನೋಡಿದ ತಕ್ಷಣ ಅವ್ರಿಗೆ ಇಷ್ಟ ಆಗಿ ಮಾಡ್ಕೊಂಡ್ರೆ ಇದ ಹುಡುಗಿ ಮಾಡ್ಕೋಬೇಕಂತ ಅವ್ರು ಅನ್ಕೊಂಡ್ರಂತ. ಆದರೆ ಏನು ಮಾಡೋದು, ಹುಡುಗಗೆ ಇಷ್ಟ ಇರಲಿಲ್ಲ. ಆದರೂ ಮದುವೆ ಆಯಿತು, ಎಲ್ಲ ಆಯಿತು. ಆದ್ರೆ ಒಂದು ವರ್ಷ ಆದರೂ ಮಕ್ಕಳಾಗಲಿಲ್ಲ ಅಂತ ಅಂದಾಗ ಮಾವರು ಸ್ವಲ್ಪ ಸಿಟ್ಟು ಮಾಡೋಕೆ ನನ್ನ ಮೇಲೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಅದು ಹೇಗೋ ನನಗೂ ಒಂದು ವಿಷಯ ಗೊತ್ತಾಯಿತು. ಅವ್ರ ವಿಷಯ ಗೊತ್ತಾದಮೇಲೆ ನಾನು ಅದನ್ನು ತಡ್ಕೊಳಕ್ಕಾಗದೆ ಹೋಗಿ ಅತ್ತೆ ಮುಂದೆಲ್ಲ ಹೇಳಿಬಿಟ್ನಿ. ಹೇಳಿದ ಮೇಲೆ ಸ್ವಲ್ಪ ಅದು ಅವಳು ಹೇಗಿದ್ದಾಳೆ, ಅವಳು ಹೇಗೆ ಅಂತ ಇವ್ರಿಗೂ ಬಣ್ಣ ಎಲ್ಲ ಗೊತ್ತಾಯಿತು. ಹಾಗಾಗಿ ಅವರು ಅವಳನ್ನ ಮರೆತು ಇವಾಗ ಒಂದು ವಾರ ಆಯಿತು ನನ್ನನ್ನು ಸ್ವಲ್ಪ ಸ್ವಲ್ಪ ಪ್ರೀತಿ ಮಾಡೋಕೆ ಸ್ಟಾರ್ಟ್ ಮಾಡ್ಯಾರ ನೋಡು ಸಂಗೀತ.
ಓ ಹೌದಾ ಅಕ್ಕ, ಹಂಗಾದ್ರೆ ನೀನು ಭಾಳ ಕಷ್ಟಪಟ್ಟು ಬಿಡಕ್ಕ. ಜೀವನ ಅಂದ್ರೆ ಹಿಂಗ ಅಕ್ಕ, ಕಷ್ಟಪಡದೆ ಸುಖ ಯಾವತ್ತೂ ಸಿಗಲ್ಲ. ಸುಖ ಸಿಕ್ಕರೆ ಕಷ್ಟ ಬಂದೇ ಬರುತ್ತೆ. ನಾವು ಕಷ್ಟಪಟ್ರೆ ಮುಂದೆ ನಮಗೆ ಸುಖ ಸಿಗುತ್ತೆ. ಮುಂದೆ ನಮಗೆ ಇವಾಗ ಸುಖ ಪಟ್ರೆ ಮುಂದೆ ನಮಗೆ ಕಷ್ಟ ಸಿಗುತ್ತೆ. ಹೀಗೆ ಅಲ್ವಾ ಅಕ್ಕ ಜೀವನ? ಕಷ್ಟ ಸುಖ ಎರಡು ಇದ್ರೇನೆ ಜೀವನ ಅಲ್ವಾ ಅಕ್ಕ?
ಹೌದು ಸಂಗೀತ, ನೀನು ತುಂಬಾ ಅರ್ಥ ಮಾಡ್ಕೊಂಡಿದ್ಯಾ. ಇನ್ನೊಂದು ಏನು ಗೊತ್ತಾ, ನೀನು ಕೂಡ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಲ್ಲ. ಪ್ರೀತಿ ಮಾಡ್ತಾ ಇದ್ರೆ ಅವರು ನಿನ್ನ ರಿಯಲಾಗಿ ಪ್ರೀತಿ ಮಾಡಕತ್ರ ನೀನು ಅದನ್ನು ಮದುವೆ ಆಗಿಬಿಡು. ಯಾಕಂತಂದ್ರೆ ನಿನಗೆ ಇಷ್ಟ ಇಲ್ದಿರೋ ಹುಡುಗನ ಮದುವೆ ಆಗೋಕ್ಕಿಂತ ನಿನಗೆ ಇಷ್ಟ ಇರೋ ಹುಡುಗನ ನೀನು ಮದುವೆ ಆದರೆ ನಿನ್ನ ಲೈಫು ಚೆನ್ನಾಗಿರ್ತೈತಿ. ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸಿ ಮದುವೆ ಆಗು. ಯಾವತ್ತಿಗೂ ಅವರಿಗೆ ಮೋಸ ಮಾಡಿ ಅವ್ರನ್ನ ಬಿಟ್ಟು ಓಡೋಗಿ ಮದುವೆ ಆಗೋಕ್ಕಂತ ಹೋಗಬೇಡ, ಸರಿನಾ?
ಹೌದು ಅಕ್ಕ, ನನಗೂ ಅದೇ ಆಸೆ ಇದೆ. ಆದರೆ ಫಸ್ಟ್ ನಾನು ದುಡಿಬೇಕು, ಅದೊಂದು ಆಸೆ ಇದೆ. ಅದು ಕಂಪ್ಲೀಟ್ ಆದಮೇಲೆ ನಾನು ಜಾಬ್ ಮಾಡಿದಾದ್ಮೇಲೆ ಅವ್ರ ಮನೇಲೆಲ್ಲ ಅವ್ರು ಒಪ್ಪಿಸಿದ ಮೇಲೆ ನಮ್ಮ ಮನೇಲಿ ನಾನು ಒಪ್ಪಿಸಿ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀವಿ ಅಕ್ಕ.
ಹೌದಾ, ಸರಿ ನಡಿ ಹೋಗೋಣ. ಮತ್ತೆ ಕಾಯ್ತಾ ಇರ್ತೀರ, ಎಲ್ಲೋದ್ಲು ಮೀನಾ ಎಲ್ಲೋದ್ಲು ಮೀನಾ ಅಂತ. ಅವರಿಗೆ ನಾನಿಲ್ಲ ಅಂದರೆ ಸಾಕು, ಮನೆಯೆಲ್ಲ ಹುಡ್ಕಕತ್ಬಿಟ್ಟಿರ್ತಾರ.
ನಿಮ್ಮ ಅತ್ತೆ ನಿಮ್ಮನ್ನ ಭಾಳ ಇಷ್ಟಪಡ್ತಾರಕ್ಕ. ಅವರು ಒಂದ್ಸರಿ ನನ್ನ ಮುಂದೆ ಹೇಳಿದ್ರು, ಮೀನಾ ಅಂತ ಬಿಟ್ಟು ನನಗೆ ಇರಕ್ಕೆ ಆಗಲ್ಲ ಅಂತೇಳಿ. ಅದಕ್ಕೆ ಅನ್ಕೊಂಡು ಎಷ್ಟು ಪ್ರೀತಿ ಮಾಡ್ತಾರೋ ಅಂತ ಅತ್ತಿ ಸಿಗಕ ನೀನು ಪುಣ್ಯ ಮಾಡಿದಿ ನೋಡಕ್ಕ.
ಹೌದು, ಅವರ ಸಿಗಾಕ ನಾನು ಪುಣ್ಯ ಮಾಡಿದೆನು. ನಡಿ ಬಾ ಹೋಗೋನು, ಇನ್ನ ಕೆಲಸನೂ ಇಷ್ಟ ಐತಿ. ಮುಸ್ರಿ ತಿಕ್ಕಬೇಕು ಅನ್ಕೊಂಡು ಹಾಗೆ ಬಂದ್ರೆ ಆಯ್ತಡಿ, ಬಂದು ತಿಕ್ಕಿದ್ರೆ ಆಯ್ತು ಅಂತೇಳಿ ಬನ್ನಿ. ಹಾಗೆ ಇದ ನೋಡವು, ಎಲ್ಲ ತಿಕ್ಕಬೇಕು ಹೋಗಿ. ನಡಿ ಜಲ್ದಿ ಜಲ್ದಿ ಹೋಗೋಣ.
ಎಲ್ಲಿ ಹೋದ್ಲು ಮೀನಾ? ಕಾಣಿಸ್ವಾಳಲ್ಲ. ಇವ್ರ ಮನೆಗೆ ಹೋಗಿ ಬರ್ತಾನಂತೇಳಿ ಅತ್ತ ಹೋಗ್ಯಾಳಲ್ಲ, ಇನ್ನ ಬಂದೇ ಇಲ್ಲ. ಸಂಗೀತ ಅವ್ರ ಮನೆಗೆ ಹೋಗಿ ಬರ್ತಾನಂತೇಳಿ ಅತ್ತ ಹೋಗಿಬಿಟ್ಟಿದ್ದಾಳು. ನಾನು ನೋಡಿದ್ರೆ ಆಕಿ ಇನ್ನ ಬರವಾಳಲ್ಲ ಅಂತ ಕಾಯ್ಕೊಂತ ಕುಂತನು. ಮತ್ತೆ ಮನೆ ಅದು ಗೊತ್ತಾಯ್ತು, ಎತ್ತರ ಹೋಯ್ತನೋ ಹುಡುಗಿ. ನಾನು ಮೊದಲ ಕಳಿಸ್ಲಿಲ್ಲ, ಇಲ್ಲ ನಾನ ಜೊತೆಗಾದ್ರೂ ಹೋಗ್ಲಿಲ್ಲ. ಎತ್ತಾದ್ರೂ ಹೋದ್ರೆ ಏನ್ ಮಾಡೋದು? ನನಗ ಆಕಿ ಕಣ್ಣು ಮುಂದೆ ಇಲ್ದಿರ ಏನೋ ಒಂಥರ ಚಿಂತೆ ಹತ್ತಿದಂಗೆ ಆಗಿಬಿಡ್ತೈತಿ. ಎಲ್ಲಿ ಹೋಯ್ತನೋ ಆ ಹುಡುಗಿದು.
ಮಧು, ಏ ಮಧು, ಇವ ಈ ಹುಡುಗಿ ಒಂದ್ ಎಲ್ಲಿ ಹೋಗಿತ್ತೇನವ, ಒಂದ್ ಕಡೆ ಇರಂಗಿಲ್ಲ. ಬರೀ ಫೋನ್ಯಾಗ ಮಾತಾಡ್ದ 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 ಬರೀ ಫೋನ್ಯಾಗ ಮಾತಾಡ್ತಾಳೆ ಈಕ್ಯಾರ. ಅದಕ್ಕೆ ಇವ್ರಪ್ಪಾಗ ಈಗ ಲವ್ ಮಾಡಿದ ಅನ್ನೋದು ಗೊತ್ತಾಗೋಕಿನ ಮುಂಚೆನ ಹೆಂಗಾರ ಮಾಡಿ ಈಗ ಮದ್ವೆ ಮಾಡಿ ಮುಗಿಸಿ ಬಿಡ್ಬೇಕವ್ವ. ಇಲ್ಲ ಅಂದ್ರ ಎಲ್ಲಿ ಮತ್ತ ಅವ ಒಬ್ಬ ಜಗಳ ತಕೊಂಡ್ ಕುಂತಂದ್ರ ಹಿಂದಾಗಡೆ ಈಗ ಏನಾರ ಮಾಡ್ಕೊಂಡ್ರೆ ಏನ್ ಮಾಡೋದ ಆ ಕಡೆ. ಅಲ್ಲ, ನಮ್ಮ ಎರಡು ಹುಡುಗರಿದ್ರು, ಎರಡು ಯಾಕೆ ಹಿಂಗ್ ಮಾಡಿದು? ಇವಂಗೂ ಇಷ್ಟ ಇಲ್ಲ ಮದ್ವೆ ಮಾಡಿದ್ವು, ಏನ್ ಈಕಿಗೂ ಇಷ್ಟ ಇಲ್ಲ ಮದ್ವೆ ಮಾಡಕ್ ಆಗೋದಿಲ್ಲ ಅಂತ ಹೇಳಿ. ಇಲ್ಲ, ಇಷ್ಟಪಟ್ಟಾರಂದ್ರ ಮದ್ವೆ ಮಾಡೋಣ ಅಂದ್ರ ಬರೀ ಫೋನ್ಯಾಗ ಸಾಯ್ತಾಳು. ನಾಳೆ ಇವ್ರಪ್ಪಗ್ ಗೊತ್ತಾದ್ರೆ ಏನ್ ಮಾಡೋದು? ನಾನು ಮತ್ತ ಉಗಿತಾನ ಕಡೆ ನನಗೂ ಮಖಕ್ಕ. ಅಯ್ಯೋ, ಸಾಕಾಗ್ಬಿಟ್ಟತ್ ನನಗರ. ಏ ಮದಿ, ಬಾರೆ ಇಲ್ಲಿ. ಏನಮ್ಮ ಏನು, ಬರೀ ನಿಂದೊಂದು ಗೋಳ್ ನೋಡಮ್ಮ ನನಗೆ. ಯಾವಾಗ ನೋಡಿದ್ರು ಮಧು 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 ಅಂತಾನೆ ಕರಿತಿರ್ತೀಯ, ಬರೀ ಕಾಡ್ತಿದ್ಯಾ ನನ್ನನ್ನಾರ. ಯವ್ವ, ನನಗ ಮಾಡಕ್ ಬೇರೆ ಕೆಲಸ ಇಲ್ಲ ನೋಡು, ನಿನ್ನ ಕರ್ಕೊಂತ ಕುಂದಿರ್ತಾನೆ. ಬಾಯಿಲಿ, ಸ್ವಲ್ಪ ಕೆಲಸ ಐತಿ. ನಿಮ್ಮ ಅತ್ತಿಗೆ ನೋಡು, ಓದ್ಲು ಓದ್ಲು ಇನ್ನ ಬಂದೇ ಇಲ್ಲ. ಎಲ್ಲಿ ಈಗ ಒಂದ್ ಸ್ವಲ್ಪ ನೋಡರ ಬರವಾ, ಮನೆಯದು ಸಿಕ್ತು ಇಲ್ಲೋ. ಪಾಪ ಎದಕ್ ಹೋದ್ಲನೋ ಏನೋ, ಸಂಗೀತ ಕರ್ದ ಅಂತ ಹೋದ್ಲು, ಇನ್ನ ಬಂದೇ ಇಲ್ಲ ನೋಡಕ್ಯಾರ. ಎಲ್ಲಮ್ಮ ಸಂಗೀತ ಅವ್ರ ಮನೆಗೆ? ಸಂಗೀತ ಅವ್ರ ಮನೆಗೆ ಎದಕ್ ಹೋಗಿದಾಳ ಮೀನಾತಿ? ನೇವ ನನಗೆ ಗೊತ್ತಿಲ್ಲ, ಏನೋ ಮಾತಾಡ್ಬೇಕಂದ್ಲಂತ ಅದಕ್ಕೆ ಈಗ ಹೋಗಿದಾಳು, ಇನ್ನ ಮನೆಗೆ ಬಂದಿಲ್ಲ. ಆಕಿ ದಾರಿ ಕಾದ ಕಾದ ನನಗೆ ಸಾಕಾಯ್ತು. ಇಷ್ಟೊತ್ತಾಯ್ತು, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಇನ್ನ ಬಂದಿಲ್ಲ. ನನಗೆ ಏನಾಯ್ತು ಮೊದ್ಲು ಆಕಿಗೆ ಇಲ್ಲಿ ಮನೆಗೆ ಗೊತ್ತಿಲ್ಲ, ಓನ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಎಲ್ಲಿ ಹೋಗ್ಯಾಳ ಅನ್ನೋದ ಚಿಂತೆನ ಆಗ್ಬಿಟ್ಟತ್ ನೋಡವ್ವ. ಅಯ್ಯೋ, ನನ್ನಾದ್ರೂ ಕರೆದಿದ್ರೆ ನಾನಾದ್ರೂ ಹೋಗ್ತಿದ್ನಲ್ಲಮ್ಮ. ಪಾಪ ಅತ್ತಿಗೆ ಒಬ್ರ ಯಾಕೆ ಹೋಗಿದಾರು? ಅಲ್ಲ, ಅವ್ರಿಗೆ ಇಲ್ಲಿ ಏರಿಯಾನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಹೆಂಗ್ ಹೋದ್ರೇನೋ ಅವ್ರು. ಹೇಳಿದ್ರೆ ನಾನು ಕರ್ಕೊಂಡು ಹೋಗ್ತಿದ್ನಲ್ಲ, ನನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ ಅವರು? ಯವ್ವ, ನನಗೇನು ಗೊತ್ತ ಯವ್ವ ತಾಯಿ, ಎದಕ್ಕೆ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿ. ನನಗೆ ಆಕಿದ ಚಿಂತೆ ಆಗಿಬಿಟ್ಟತ್ ನೋಡು. ನನಗೆ ಆಕಿ ಒಂದ್ 2 ನಿಮಿಷ ಕಣ್ಣು ಮುಂದೆ ಇಲ್ಲ ಅಂದ್ರೆ ತೆಲ್ಲ ನೋವು ಬಂದ್ಬಿಡ್ತತ್ ನನಗೆ, ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತೇಳಿ. ಆಕಿ ನನ್ನ ಕಣ್ ಮುಂದೆ ಇರ್ಬೇಕು ಯಾವಾಗ್ಲೂ. ಅಲ್ಲ ಅಮ್ಮ, ನನ್ನ ಮಗಳಕ್ಕಿಂತನೂ ನಾನು ನನಕಿನ್ನ ನಿನಗೆ ಮಗಳಕ್ಕಿಂತನೂ ಅತ್ತಿಗೆ ಅಂದ್ರನ ಅಷ್ಟಿಷ್ಟ ಅಲ್ಲ ನಿನಗ? ಹೌದು, ನನಗೆ ಆಕೆ ಅಂದ್ರೆ ಭಾಳ ಇಷ್ಟ. ಯಾಕಂದ್ರ ಅಂತ ಪರಿ ಆಕೆ ನೋಡಿದ್ರೆ ನನಗೆ ಪ್ರೀತಿ ಉಕ್ಕಿ ಬರ್ತೈತಿ, ಯಾಕೇನೋ ಗೊತ್ತಿಲ್ಲ. ನೀನು ಅಂದ್ರೆ ಅಷ್ಟೇ ಇಷ್ಟ, ನೀನ್ ನನ್ನ ಇಷ್ಟ ಇಲ್ಲ ಅಂತ ಹೇಳಿದನು ನಾನು ನಿನಗೆ? ಇಲ್ಲ ಅಮ್ಮ, ನಿನಗೆ ಅತ್ತಿಗೆ ಅಂದ್ರೆ ಭಾಳ ಇಷ್ಟ ಅಂತ ನನಗೆ ಗೊತ್ತೈತಿ, ಅದಕ್ಕೆ ಕೇಳಿನಮ್ಮ ನಾನು. ಅಲ್ಲ, ಬರೀ ಫೋನ್ಯಾಗನ ಇರ್ತಿದಿ 24 ತಾಸು, ಏನ್ ಮಾಡ್ತಿದಿ ಅಂತ ಫೋನ್ಯಾಗ? ನೀನ್ ಇಷ್ಟಪಟ್ಟವ್ರ ಜೊತೆ ಮದ್ವೆ ಮಾಡ್ತಾನ ಅಂತ ಹೇಳಿದಿನಲ್ಲೋ, ಮತ್ತೆ ಫೋನ್ಯಾಗ ಮಾತಾಡೋದನ್ನ ಕಡಿಮೆ ಮಾಡ. ನಿಮ್ಮ ಅಪ್ಪಾಗದು ಗೊತ್ತಾದ್ರೆ ನನ್ನ ಹಾಕಿ ಉಗಿತಾನ ಗೊತ್ತೈತಿ, ನಾನು ಮರ್ಯಾದೆ ತೆಗಿತಾರ ನೀವು, ನನ್ನ ಮರ್ಯಾದೆ ತೆಗಿತಾರ ನೀವು ಅಂತ ಹೇಳಿ. ನೀ ನೋಡಿದ್ರೆ ಈ ರೀತಿ ಬರೀ ಫೋನ್ಯಾಗ ಮಾತಾಡ್ಕೊಂತ ಕುಂತ್ರ ನನಗಂತೂ ಸಾಕಾಗಿ ಹೋಗ್ಬಿಡ್ತೈತೆ ನೋಡವ್ವ, ಏನ್ ಮಾಡೋದು ಹೇಳ. ಇಲ್ಲ ಅಮ್ಮ, ನಾನು ಅವ್ರ ಜೊತೆ ಮಾತಾಡ್ತಿರ್ಲಿಲ್ಲ. ನನ್ನ ಫ್ರೆಂಡ್ ಹಚ್ಚಿದ್ಲು, ಹೆಂಗೆಂಗ ನಾಳೆ ಎಂಗೇಜ್ಮೆಂಟ್ ಅನ್ನತ್ತಿಲ್ಲ, ನಾಳೆ ನಾವು ಬರೋಣ ಅಂತ ಕೇಳತ್ತಿದ್ಲು. ಅದಕ್ಕೆ ನಾಳೆ ಎಲ್ಲರೂ ಬರ್ಲಿಲ್ಲ, ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ, ನಾಳೆ ನಮ್ದು ಹಣ್ಣು ಹಾಕೋದು ಕಾರ್ಯಕ್ರಮ ಐತಿ, ಎಲ್ಲರೂ ಬರ್ರಿ ಅಂತ ಕೆಲಸ ಹೇಳತ್ತಿದ್ನಮ್ಮ. ಅಲ್ಲಲ್ಲೇ, ನಾನು ಯಾವಾಗ ನಿನ್ನ ಹಣ್ಣು ಹಾಕೋದು ಅಂತ ಹೇಳಿನಿ? ಇನ್ನ ಬರೀ ನೋಡಕ್ ಬರತ್ತಾರ ಅವ್ರು. ಈಗ ಯಾಕೆ ಕರ್ಸಿದ್ವಿ ನಿಮ್ ಗೆಳತರ್ನೆಲ್ಲ? ಆಮ್ಯಾಗ ಕರ್ಸಿರ ಆಗುದಿಲ್ಲ.
ಅಲ್ಲ ಅಮ್ಮ, ಮತ್ತೆ ಎಲ್ಲ ಹುಡುಗ ಒಪ್ಪಿಗೆ ಆದ್ಮೇಲೆ ನನಗೂ ಒಪ್ಪಿಗೆ ಅದಾರ, ಅವ್ರಿಗೂ ಒಪ್ಪಿಗೆ ಅದಾರ, ನಿನಗೂ ಒಪ್ಪಿಗೆ ಅದಾರ, ಅತ್ತಿಗೆಗೂ ಒಪ್ಪಿಗೆ ಅದಾರ. ಅತ್ತಿಗೆಗೆ ಒಪ್ಪಿಗೆ ಇದ್ರೆ ತರುಣನಾಗ ಒಪ್ಪಿಗೆ ಆಕತಿ, ನಿನಗೆ ಒಪ್ಪಿಗೆ ಇದ್ರೆ ಅಪ್ಪಗೆ ಒಪ್ಪಿಗೆ ಆಕತಿ. ಅಂದ್ಮೇಲೆ ಎಂಗೇಜ್ಮೆಂಟ್ ಫಿಕ್ಸ್ ಆದಂಗೆ ಅಲ್ಲ. ಅದಕ್ಕಾಗಿ ಎಲ್ಲರಿಗೂ ನಾನು ಹೇಳ್ಬಿಟ್ಟೆ, ನಾಳೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಬರ್ತಿದಾರಮ್ಮ. ನೋಡು, ನಾಳೆ ಬೇಡ ಅಂತ ಹೇಳ. ನಾಳೆ ಯಾರು ಬರೋದು ಬೇಡ. ಸಂಗೀತ ಒಬ್ಬಾಕಿರ್ತಾಳಲ್ಲ, ಆಕೆ ರೆಡಿ ಅದು ಮಾಡ್ತಾಳು. ನಾಳೆ ಗೆಸ್ಟ್ ಇರ್ಲಿ, ಯಾರಿಗೂ ಬರೋದು ಬೇಡ ಅನ್ನು. ಆಮೇಲೆ ಬೇಕಿದ್ರೆ ಎಲ್ಲಾರು ಬರ್ಲಿ ಫ್ರೆಂಡ್ಸ್. ಈಗಂತೂ ಯಾರು ಬರೋದು ಬ್ಯಾಡ ನೋಡು. ಇನ್ನ ಏನೇನಾಗ್ತದೆ ಅನ್ನೋದು ಗೊತ್ತಿಲ್ದನ ಮುಂದಾಲೋಚನೆ ಮಾಡಬಾರ್ದಂಗ ಏನು?
ಯಾಕ್ರಿ ಅತ್ತಿ ಇಷ್ಟು ಜೋರು ಮಾತಾಡ್ತಾ ಇದ್ದೀರಿ? ಏನಾಯ್ತು ರೀ ಅತ್ತಿ?
ಅಯ್ಯಯ್ಯವ್ವ ಮೀನಾ, ಬಂದಿ. ನೀನು ಯಾವಾಗ ಬರ್ತಿ ಅಂತ ಕಾಯಾತಿ ನೋಡಿವ. ನಿಂದ ದಾರಿ ಕಾಯ್ಕೊಂತ ಕುಂತ ಬಿಟ್ಟಿದ್ನಿ ನಾನು. ನೀನು ಬರ್ದಕ್ಕ ನನಗೆ ಚಿಂತೆ ಎತ್ತಿ ಬಿಟ್ಟಿದ್ ನೋಡಿವ ಮೀನಾ, ಎಲ್ಲಿ ಹೋದ್ಲು ನನ್ನ ಸಸಿ, ಎಲ್ಲಿ ಹೋದ್ಲು ನನ್ನ ಸಸಿ ಅಂತೇಳಿ.
ಅಯ್ಯ ಅತ್ತಿರಿ, ನಿಮ್ಗೆ ಹೇಳೇ ಹೋಗಿದ್ನಲ್ರಿ ಸಂಗೀತ ಅವ್ರ ಮನೆಗೆ ಹೋಗ್ತಾನಂತೇಳಿ. ಮತ್ತೆ ಯಾಕ್ರಿ ಅತ್ತಿ ಅಷ್ಟೊಂದು ಗಾಬರಿ ಆಗಿದ್ರಿ?
ಇಲ್ಲ ಮೀನಾ, ನಾನು ನಿನಗೆ ಮೊದಲ ಇಲ್ಲಿ ಏನು ಗೊತ್ತಿಲ್ಲ, ಯಾವ ಏರಿಯಾಗಳು ಗೊತ್ತಿಲ್ಲ, ಯಾವ ಓಣಿಗಳು ಗೊತ್ತಿಲ್ಲ. ಪಾಪ ಎಲ್ಲಿ ಹೋದ್ಲು ಈಕಿ, ಸುಮ್ಮನೆ ಹೋಗ್ತಾನಂದ್ಲು. ನಾನು ಯಾವುದೋ ಒಂದು ಇದ್ರಾಗಿದ್ನಿ ನಿದ್ದೆ ಮಬ್ನ್ಯಾಗ. ಆಯ್ತು ಹೋಗಿ ಬಾಯವ್ವ ಅಂತ ಹೇಳಿನಿ. ಆಮೇಲೆ ಎದ್ದು ನೋಡ್ತಾನು ಎಲ್ಲಿ ಹೋಗ್ಯಾಳಂತ ನನಗೆ ಒಂದ್ಸರಿ ಮನ್ಸಿಗೆ ಫುಲ್ ಇದಾಗ್ಬಿಡ್ತು. ಎಲ್ಲಿ ಹೋಗ್ಯಾಳು ಎಲ್ಲಿ ಹೋಗ್ಯಾಳು, ತರುಣ್ಗೆ ಹೇಳ ಅಂತಂದ್ರೆ ತರುಣ ಮಲ್ಕೊಂಡಿದ್ದ. ಇನ್ನೆಲ್ಲಿ ಅವನ ಬಿಸಿಲು ಬಿಡು ಅಂತೇಳಿ ಇಲ್ಲೇ ಅಡ್ಡಾಡ್ಕೊಂತ ಅದನ್ನ ಯೋಚನೆ ಮಾಡ್ಕೊಂತ ಕುಂತಿದ್ನಿ. ಮತ್ತು ಮಧುನ್ ಕರದಿ, ಅಯ್ಯ ನನಗ ಹೇಳಿದ್ರೆ ನಾನು ಅದ್ರ ಹೋಗ್ತಿದ್ನಲ್ಲಮ್ಮ ಅಂತ ಆಕೆ ಅನ್ನತ್ತಿದ್ಲು. ಅದೇ ಹೇಳತ್ತಿದ್ದೀನಿ ನೋಡ್. ಸಂಗೀತ ಮನೆಗೆ ಗೊತ್ತಾತೇವ ಅಕ್ಕಾಗ?
ಇಲ್ಲ ಅತ್ತೆ, ನಾನು ಅಲ್ಲಿ ಸಂಗೀತ ಬಟ್ಟೆ ಅದು ಎಲ್ಲ ಇದ್ವಲ್ಲ, ಅವೆಲ್ಲ ನೋಡಿದ್ನಿ. ಮತ್ತು ಮಧು ಹೇಳಿದ್ಲು ಅಲ್ಲೇ ಐತಿ ಅವ್ರ ಮನೆ ಅಂತ ಹೇಳಿ. ಹಾಗಾಗಿ ನಾನು ಹೋದ್ರೆ ಆಯ್ತು ಬಿಡು ಅಂತೇಳಿ ಹೋಗಿದ್ನಿ. ಇಲ್ಲ ಅತ್ತೆ, ಹಂಗೆ ಹೋಗಿದ್ನಿ ಸುಮ್ಮ. ನನಗೂ ಮನ್ಯಾಗ ಕುಂತು ಕುಂತು ಬೇಜಾರಾಗಿತ್ತು. ಅದಕ್ಕೆ ಸಂಗೀತಾಗ ಆಮೇಲೆ ಬರ್ತಾನೋ, ನಿಮ್ಮ ಮನೆ ಎಲ್ಲ ನನಗೆ ತೋರಿಸಂತ ಹೇಳಿದ್ನಿ. ಸರಿ ಆಯಿತು ಅಕ್ಕ ಬಾ ಅಂತ ಹೇಳಿದ್ಲು. ಅದಕ್ಕೆ ಹೋಗಿದ್ನಿ ರತಿ. ಯಾಕೆ ರೀತಿ ಇಷ್ಟೊಂದು ಬೇಜಾರು ಮಾಡ್ಕೋತೀರಿ? ನಾ ಇಲ್ಲಂದ್ರೆ ನಾನೇನು ಎಲ್ಲಿಗಾದ್ರೂ ಹೋಗಿನೇನು ಅತ್ತಿ ನಿಮ್ಮನ್ನು ಬಿಟ್ಟು? ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಅತ್ತೆ.
ಇಲ್ಲ, ನನಗೆ ಒಂದು ಕ್ಷಣ ಭಾಳ ಗಾಬರಿ ಆಗ್ಬಿಟ್ಟಿತ್ತು. ಎಲ್ಲಿ ಹೋದ್ಲು ಪಾಪ ಆಕಿಗೆ ಏನು ಈ ಊರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಹೆಂಗೆ ಹೋದ್ಲು, ಹೆಂಗ್ ಎಲ್ಲಿ ಅಲ್ಲಿ ಹೋದ್ಲು, ಎಲ್ಲಿ ಹೋದ್ಲು ಅಂತ ಯೋಚನೆ ಆಗ್ಬಿಟ್ಟಿತ್ತು ಅಷ್ಟ. ಬಂದೆಲ್ಲ ನನಗಷ್ಟ ಸಾಕು, ಭಾಳ ಖುಷಿ ಆಯ್ತವ ನನಗೆ ನಿನ್ನ ನೋಡಿ.
ನೀವು ಇಷ್ಟು ಹಚ್ಕೊಂಡಿರೋದು ನೋಡಿ ನನಗೂ ಭಾಳ ಖುಷಿ ಆಯಿತು ಅತ್ತಿ. ಇಷ್ಟು ಇಂಥ ಪ್ರೀತಿ ಮಾಡುವಂಥ ಅತ್ತಿನ ನಾನು ಎಲ್ಲೂ ನೋಡಿಲ್ಲ ಅತ್ತೆ. ನೀವು ನನ್ನ ಇಷ್ಟು ಪ್ರೀತಿ ಮಾಡೋದು ನೋಡಿ ನನಗೆ ಕಣ್ತುಂಬಿ ಬರತೈತಿ ಅತ್ತಿ.
ಹೌದು, ಮತ್ತೆ ಏನೇನಾಯ್ತು, ಏನೇನು ಮಾತಾಡ್ರಿ, ಮನೆ ಹೆಂಗೈತಿ ನೋಡಿದಿ ಸಂಗೀತಗಳ್ದ?
ಹಾಂ ಅತ್ತೆ, ಹೋಗಿದ್ನಲ್ಲ, ಅವ್ರ ಅಮ್ಮ ಎಲ್ಲ ಕಾಳು ಮತ್ತು ಮೆಣಸಿನ್ಕಾಯಿ ಅವೆಲ್ಲ ಒಣ ಹಾಕಿದ್ರು. ಅಲ್ಲಿ ಕೂತು ಮಾತಾಡ್ತಾ ಇದ್ರು. ಅವ್ರ ಜೊತೆ ಮಾತಾಡಿದೆ ಮತ್ತು ಮನೆ ಎಲ್ಲ ನೋಡಿದೆ. ತುಂಬ ಚೆನ್ನಾಗೈತಿ ಅತ್ತೆ ಅವ್ರ ಮನಿನೂ ಸಂಗೀತ ಅವ್ರದ್ದು. ನೋಡಿ ಕೆಲಸ ಮಾತಾಡಿ ಬಂದೆ ಅತ್ತೆ.
ಹಾಯ್ ಮಧು. ಹಾಯ್ ಸಂಗೀತ, ಏನು ಮಾಡತ್ತಿಲ್ಲ ಅಲ್ಲೇ? ಬಾ ಒಳಗೆ ಹೋಗು, ನಾವು ಮಾತಾಡಿದ್ರೆ ಆಯ್ತಲ್ಲೇ. ಹಾಂ ಸರಿ ಸರಿ ಬನ್ನಿ ಅಕ್ಕ, ನಾನು ಮಧು ಜೊತೆ ಹೋಗ್ತೀನಿ ಅಕ್ಕ.
ಸರಿ ಸಂಗೀತ, ಹೋಗ್ರಿ, ಇಬ್ರು ಕೂಡ ಮಾತಾಡ್ರಿ.
ಯಾವಾಗಲೂ ನೀವು ಕ್ಲೋಸ್ ಫ್ರೆಂಡಾಗಿ ಹಿಂಗೆ ಇರಿ ಯಾವಾಗಲೂ ಅಂತ ಕೇಳ್ಕೊತೀನಿ. ಸರಿ ಆಯ್ತು, ನೀವು ಹೋಗ್ರಿ. ಬೇಕಿದ್ರೆ ಜ್ಯೂಸ್ ಮಾಡ್ಕೊಂಬರ್ಲಿ ಇಬ್ಬರಿಗೂ?
ಬೇಡ ಅಕ್ಕ, ಬೇಡ. ಈಗಾರ ಊಟ ಮಾಡಿ ಸ್ನಾನ ಮಾಡ್ಕೊಂಡ ಬಂದೆ ನಾನು. ಈಗ ಜ್ಯೂಸ್ ಬೇಡ, ನಾನು ಮೊದಲು ಹಸುವಂತ ಆಗಿಲ್ಲಕ್ಕ. ಬೇಕಿದ್ರೆ ಮಧು ಕುಡಿತಾಳ ಅಂತ ಕೇಳಕ್ಕ. ಮತ್ತೆ ನನ್ನ ಸಲುವಾಗಿ ಅಕ್ಕಿಯು ಬೇಡ ಅಂದ್ರೆ ಅಕ್ಕಿಯು ಮತ್ತೆ ಕೋಪ ಮಾಡ್ಕೊಂಡ್ಬಿಡ್ತಾಳು. ಇಲ್ಲ ಅದಕ್ಕೆ ನಂಗೂ ಬೇಡ. ನಾನು ಅವಾಗ ತಾನೇ ಲೇಟ್ ಮಾಡಿ ಊಟ ಮಾಡೀನಿ. ನನಗೂ ಏನು ಬೇಡ. ಅಮ್ಮಗ ಏನಾದರೂ ಬೇಕಿದ್ರೆ ಮಾಡ್ಕೊಡು ಅದಕ್ಕೆ, ಇಲ್ಲ ಅಂದ್ರೆ ಇಲ್ಲ. ಬಾ ಸಂಗೀತನ, ಹೋಗೋಣ. ಸರಿ ನಡಿ ಮಧು.
ಅತ್ತೆ, ನಿಮ್ಮ ಹತ್ರ ನಾನು ಒಂದು ಮಾತು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಕೇಳೋ ಬೇಡವಾ ಅಂತ ನನಗೆ ಗೊತ್ತಾಗತ್ತಿಲ್ಲ ಅತ್ತೆ.
ಏನ್ ಮೀನಾ ಅದು? ಏನ್ ಕೇಳು? ಅಲ್ಲ, ನೀ ನನ್ನ ಕೇಳೋದಕ್ಕೆ ಯಾಕೆ ಇಷ್ಟೊಂದು ಮುಜುಗರ ಪಟ್ಕೊಳತ್ತಿದಿ? ಏನೇ ಇದ್ರು ನೀ ನನ್ನ ಅಮ್ಮನ ಥರ ನೋಡು ಅಂತ ನಾನು ಅವಾಗ ಹೇಳಿದೆನು. ಮನಸ್ಸು ಬಿಚ್ಚಿ ನೀನು ಏನೇ ನನ್ನ ಕೇಳ್ಬೋದು. ಯಾಕಂದ್ರೆ ನಾನು ಎಲ್ಲನೂ ನಿನಗೆ ಹೇಳ್ತೀನಿ, ಎಲ್ಲನೂ ನಿನ್ನನ್ನು ಕೇಳೋದು. ಯಾಕಂದ್ರೆ ನನಗೆ ಹೆಣ್ಮಗಳು ಇದಾಳ ಕರೆ, ಆದ್ರೆ ಆಕಿ ಎಲ್ಲಿ ನೋಡಿ ನಾನು ಮಾತೇ ಕೇಳಂಗಿಲ್ಲ. ನಾನು ಮಾತಾಡ್ರು ನನಗೆ ವಟ ವಟ ಅಂತಿದಿ, ನಾನು ಬೈತಿದಿ ಅಂತ ಬರೀ ಹಿಂಗೆ ಅಂತಾಳು. ನಾನು ಪ್ರೀತಿಯಿಂದ ಹೇಳಿದ್ರು ಆಕೆ ಅರ್ಥ ಮಾಡ್ಕೊಳ್ಳ, ನಾನು ಬೈದು ಹೇಳಿದ್ರು ಆಕೆ ಅರ್ಥ ಮಾಡ್ಕೊಳಂಗಿಲ್ಲ. ನನ್ನ ಅರ್ಥ ಮಾಡ್ಕೊಂಡಿರೋದಂದ್ರ ನೀನ. ಅದಕ್ಕೆ ನನಗೆ ನೀನಂದ್ರೆ ಭಾಳ ಇಷ್ಟ ನೋಡುವ. ನನ್ನ ಮುದ್ದಿನ ಸೊಸಿ ನೀನು ಅದಕ್ಕೆ.
Thank you so much ಅತ್ತೆ. <laughs> ನಿಮ್ಮಂಥ ಅತ್ತೆ ಸಿಗೋಕೆ ನಾನು ಏಳು ಜನ್ಮದ ಪುಣ್ಯ ಮಾಡಿದ್ದೀನಿ ಅಂತ ಅನಿಸ್ತತಿ. ಅತ್ತಿ ನಾಳೆ ಬರ್ತಾರಲ್ಲ ಅವರು, ಏನೆಲ್ಲ ಮಾಡಬೇಕು ಅಂತ ನನಗೆ ಹೇಳ್ರಿ. ಇಲ್ಲೇ ಹಾಲ್ನಾಗ ಅಲ್ರಿ ಕುಂದ್ರಿಸೋದು ಎಲ್ಲ, ಇದೆಲ್ಲ ರೆಡಿ ಮಾಡ್ಕೊಳ್ಳಲ್ಲೇನ್ರಿ? ಏನು ಒಂದೆರಡು ಚೇರ್ ಎಕ್ಸ್ಟ್ರಾ ಹಾಕ್ತೇನೆ ರೀ. ಏನು ಅವಲಕ್ಕಿ ಅದು ಮಾಡೋಣ್ರಿ ಅತ್ತೆ ಅವ್ರಿಗೆ?
ಫಸ್ಟ್ ನೋಡುನು, ಹುಡುಗನ ಜೊತೆ ನಾನು ಮಾತಾಡ್ಬೇಕಂತ ಅನ್ಕೊನಿ. ಇರ್ಲಿ ಬಿಡು, ನಾಳೆ ಬರ್ತಾನಲ್ಲ, ನಾಳೆ ಮಾತಾಡಿದ್ರಾಯ್ತು. ನಿನಗೆ ಹೆಂಗ ಅನ್ಸಿದ? ಹುಡುಗ ಚಂದ ಅದಾನ ಇಲ್ಲ ಒಟ್ಟ?
ಹುಡುಗ ಏನ್ರಿ ಅತ್ತಿ, ನೋಡಕ್ಕೆ ತುಂಬ ಚೆನ್ನಾಗಿದ್ದಾರು. ಮನೆತನ ನನಗೆ ಗೊತ್ತಾಗ್ಲಿಲ್ರಿ. ಆದ್ರೆ ಮಕ ನೋಡಿದ ತಕ್ಷಣ ಯಾವುದನ್ನು ಅಳಿಬಾರ್ದು ಅಂತ ಅಂತಾರಲ್ರಿ, ಹಂಗೆ ನಾನು ಮುಂದೆ ಏನ ಹೆಂಗೆ ಅದಾರ ಅಂತ ಕೆಲಸ ಯೋಚನೆ ಮಾಡಬೇಕು ಅಂತಂದ್ರೆ ಅವ್ರನ್ನ ನೋಡಬೇಕು. ಅವ್ರ ಜೊತೆ ಚೆನ್ನಾಗಿ ಎಲ್ಲ ಅಡ್ಡಾಡಿ ಮಾತಾಡಿದ್ದೆಲ್ಲ ಮಧುರಿ. ಆಕಿನ ಹೇಳಬೇಕು. ಆಕಿ ಚಲೋ ಅನ್ಸಿದ್ರೆ ಆಯ್ತಲ್ರಿ. ಯಾಕಂದ್ರೆ ಇವಾಗ ನಾವು ಇಷ್ಟಪಡೋರ್ಕಿಂತ ನಮ್ಮನ್ನ ಇಷ್ಟಪಡೋರ್ನೇ ನಾವು ಇಷ್ಟಪಡ್ಬೇಕತ್ತಿ. ಇವಾಗ ನನ್ನ ಜೀವನ ಆಗಿರೋದು ನೋಡಿ ನಾನು ನಿಮ್ಗೆ ಈ ಮಾತು ಹೇಳ್ತಾ ಇದ್ದೆ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವಾಗ ನನ್ನ ಜೀವನ ಸರಿ ಹೋಗ್ತಾ ಇದೆಯಲ್ಲ, ಅದೇ ನನಗೊಂದು ಖುಷಿಯಾಗಿದೆ. ನೀವೇನಂತಾರೆ ನೋಡ್ರಿ ಅತ್ತಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ರೀ.
ಏನು ಅತ್ತಿ ಸೊಸಿ ಫುಲ್ ಜೋರ್ ಪ್ರೀತಿ ಬಂದ್ಬಿಟ್ಟತಿ ಇಬ್ರಿಗೂ.
ಹೌದ್ರಿ, ಮತ್ತೆ ನಾವು ಅತ್ತಿ ಸೊಸಿ ಪ್ರೀತಿನ ಮಾಡ್ತಾವು, ಜಗಳಾಡ್ತಾವು, ಗುದ್ದಾಡ್ತಾವು, ಹೊಡೆದಾಡ್ರು ನಾವು ಮತ್ತು ತಾಯಿ ಮಗಳನ್ನ ನಾವು ಬ್ಯಾರೆ ಆಗಕ್ಕೇನೇನ ನಾವೇನ ಗಂಡ ಹೆಂಡತಿ?
ಹೌದ್ ಬಿಡು ಕಮಲವ್ವ, ನಿನಗ ನಾನು ಮಾತಿ ಹಚ್ಚಕ್ ಆಕತಿ. ಎಲ್ಲಿ ಮೀನಾ, ಏನೇನಾತ್ವಾ, ಎಲ್ಲಿ ಹೋಗಿದ್ದಿ? ಕಾಣಿಸ್ಲಿಲ್ಲ ನನಗೂ. ಮಧ್ಯಾಹ್ನದಿಂದ ನೋಡಿನಿ, ಎರಡು ಸರಿ ಚಾ ಬೇಕಾಗಿತ್ತು, ಕಾಣಿಸಲೇನ ಇಲ್ಲ. ನಿಮ್ಮ ಅತ್ತಿಗೆ ನಿಮ್ಮ ಅತ್ತಿ ಮಾಡ್ಕೊಡ್ತಾನ ಮಾಡ್ಕೊಡ್ತಾನ ಅಂತ ಹೇಳಿ ಅಲ್ಲಿ ಮಗನಂತೆ ಕಟ್ ಹೋಗ್ ಕುಂತ್ಲು. ಅಲ್ಲಿ ಮಾತಾಡ್ಲು, ಆಮ್ಯಾಗ ಚಾನ ಮಾಡಿಕೊಡ್ಲಿಲ್ಲ ಆಕಿ. ನನಗರ ಚಾ ಕುಡಿದ ತಲಿ ಕೆಟ್ಟ ಹೋದಂಗ ಆಗ್ಬಿಟ್ಟತ್ ನೋಡುವ, ತಲೆ ನೋವು ಬಂದ್ಬಿಟ್ಟತಿ. ಈಕಿ ನೋಡಿದ್ರ ನಾನು ಒಂದ್ ಇಟ್ಟು ಕೇರ ಮಾಡಂಗಿಲ್ಲ ಅಂತ.
ಇವಾಗ ಮಾಡ್ಕೊಳ್ರಿ ಮಾವರೇ ಚಾ.
ಈಗೇನ್ ಚಾ ಏನ್ ಬೇಡ, ಅದು ನಾಳೆ ಹುಡುಗನ್ ಕಡೆ ಬರ್ತಾರಲ್ಲ, ಅದು ಏನೇನ್ ಮಾಡ್ಬೇಕಂತ ಏನೇನು ಯೋಚನೆ ಮಾಡಿರಿ?
ಸ್ವಲ್ಪ ಮಾಡ್ಕೊಡ್ತೀನಲ್ರಿ ಮಾವ್ರಿ, ಕುಡಿಬೇಕಿಲ್ರಿ?
ಬೇಡ ಬೇಡ, ಅಲ್ಲೇ ಇದಕ್ ಹೋಗಿದ್ನಿ ಫ್ರೆಂಡ್ ಅಂತೇಕ. ಅಲ್ಲೇ ಸ್ವಲ್ಪ ಅಂಗಡ್ಯಾಗ ನಾನ್ ನಮ್ ದೋಸ್ತ ಕುಡ್ ಬಂದು ಅವ್ನು ನಿಂಗಪ್ಪನ ಸಿಕ್ಕಿದ್ದ, ನಿಮ್ ಊರನ್ನ ಏಜೆಂಟ. ಅವು ನಾನು ಕೂಡಿ ಮಾತಾಡ್ಕೊಂತ ಕುಂತ ಚಾ ಕುಡ್ದು ಬನ್ನಿ. ಅದಕ್ಕೆ ಈ ಹುಡುಗಿ ಏನಾರ ಫಿಕ್ಸ್ ಆದ್ರ ಹಂಗಪ್ಪ, ಇಲ್ಲ ಅಂದ್ರೆ ನಿನಗ ಹೇಳ್ತನು, ನೀನ ಒಂದ್ ಹುಡುಗನ್ ಕರ್ಕೊಂಡ್ ಬಂದ್ಬಿಡುವ ಅಂತ ಹೇಳಿನಿ. ಹ್ಞೂ ಸರಿ ಆಯ್ತು ಬಿಡ್ರಿ ಅಂತ ಹೇಳಿದವನು. ನಿಮ್ಮ ಅಮ್ಮ ಅದ ಹೆಂಗದಾರ ಅಂತ ಕೇಳಿನಿ, ಆರಾಮದಾರ್ರಿ, ನಿಮ್ ತಮ್ಮನೂ ಆರಾಮದಾನ ಅಂತ ಹೇಳಿದ ಅವನ ನಿಂಗಪ್ಪನ. ಆಯ್ತು ಬಿಡ್ರಿ ಅಂತಂದೆ ನಾನು.
ಹೌದಾ ಮಾವಾರಿ? ಹಾಂ ಆಯ್ತು, ಚಲೋ ಆಯ್ತು ಬಿಡ್ರಿ ಮಾವಾರಿ. ಹಂಗಾದ್ರೆ ಅತ್ತಿರಿ, ನಾಳೆ ಅಮ್ಮಗೂ ಬಾ ಅಂತ ಹೇಳಿರಿ ಏನು? ನಾಳೆ ಏನು ಬ್ಯಾಡ್ರಿ, ಏನಾದರೂ ಫಿಕ್ಸ್ ಆದ್ಮೇಲೆ ಹೇಳಿದ್ರೆ ಬಿಡ್ರಿ. ಸುಮ್ಮನೆ ಇವಾಗ ಇನ್ನು ಯಾಕೆ ಮುಂದಿರ್ತಾನೆ ಅವ್ರನ್ನ ಕರ್ಸೋದಲ್ರಿ.
ನಿನಗ ನೋಡ್ಬೇಕಂತ ಅನ್ಸಿದ್ರೆ ಕರೆಸು ಅಮ್ಮನ. ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಿದಿ? ಅಲ್ಲ, ಏನ ಇದಿದ್ರನ ಕರ್ಸ್ಬೇಕು, ಏನಾರ ಫಂಕ್ಷನ್ ಇದ್ರನ ಕರ್ಸ್ಬೇಕಂತ ಏನಾರ ಐತಿ? ಇಲ್ಲ ಅಲ್ಲ, ಅವ್ರು ಬರುವಂಗ ಬರ್ಲಿ, ಹೋಗುವಂಗ ಹೋಗ್ಲಿ, ಯಾರು ಬೇಡ ಅಂತಾರ? ನಿಮ್ಮ ಅಪ್ಪ ಅಮ್ಮನೂ ನಿನಗೂ ನೋಡ್ಬೇಕನ್ನೋ ಆಸೆ ಇರ್ತೈತಲ್ಲ. ಅಪ್ಪ ಅಂತೂ ಇಲ್ಲ, ಅಮ್ಮ ಅಷ್ಟೇ ಇದಾರು. ಅಮ್ಮನ್ನ ತಮ್ಮನ್ನ ಕರೆಸು. ಒಂದೆರಡು ದಿನ ಇಲ್ಲೇ ಇದ್ದು ಅವರು ಹೋಗ್ಲಿ. ಈ ಹಳ್ಳಿ ವಾತಾವರಣ ಹೆಂಗೈತೆ ಅಂತೇಳಿ ಅವರು ನೋಡ್ಲಿ. ಅಲ್ಲ, ನಿನಗೆ ನೋಡ್ಬೇಕು ಅಂತ ಅನ್ಸಿದ್ರೆ ಇವತ್ತು ಫೋನ್ ಮಾಡಿ ಅಮ್ಮಗದು ಬಾ ಅಂತ ಹೇಳು, ಅವರು ಬರ್ಲಿ. ನಾಳೆ ಎಲ್ಲರೂ ಇದ್ರೆ ಮನೆಗ ನೋಡಕ್ಕೂ ಚಂದ ಅನ್ಸತಿ.
ಅಮ್ಮ, ಯಾರು ಬರ್ತಾ ಇದ್ದಾರಮ್ಮ? ಮೀನಾ ಅವ್ರ ಅಮ್ಮನಾ?
ಹೌದು ತರುಣ್, ನಿನ್ ಹೆಂಡತಿಗೆ ಅವ್ರ ಅಮ್ಮನ್ ನೋಡ್ಬೇಕು ಅನ್ನೋ ಆಸೆ ಆಗೈತಂತ, ಅದಕ್ಕಾಗಿ ಕರೆಸ್ಲೇನ ಅಂತ ಕೇಳಾತಿದ್ಲು. ಅದಕ್ಕಾಗಿ ನನ್ನ ಯಾಕೆ ಕೇಳಾತಿದ್ಯವ್ವ, ನಿನಗೆ ನೋಡ್ಬೇಕು ಅನ್ಸಿದ್ರೆ ಕರ್ಸು, ಕರ್ಸಿ ಮಾತಾಡು. ಅಲ್ಲ, ಇಲ್ಲ ಅಂದ್ರೆ ನೀನು ಅಲ್ಲಿಗೆ ಹೋಗಿ ಬರ್ತೇನಂದ್ರೆ ಹೋಗಿ ಬಾ, ಬೇಕಿದ್ರ ಮೀನನ ಕರ್ಕೊಂಡ ನೀನು ಹೋಗಿ ಬಾ ಅಂತ ಹೇಳ್ಬೇಕಂತ ಅನ್ಕೊಂಡಿದ್ನಿ ನೋಡು ತರುಣ್.
ಹೌದಾ ಮೀನಾ, ನಿನಗೆ ಅಮ್ಮನ ನೋಡ್ಬೇಕಂತ ಅನಿಸ್ತಾ ಇದೆಯಾ?
ಅದು ರೀ, ಹಾಗಲ್ಲ, ಹಾಗೆ ಯಾಕೋ ಅಂದರೆ ಅದು.
ನನ್ನ ಹತ್ರ ಹೇಳೋದಕ್ಕೆ ಯಾಕೆ ಇಷ್ಟೊಂದು ಮುಜುಗರ? ಯಾಕೆ ನಾನು ಇವಾಗ ಬೇರೆಯವರ ಥರ ನಿಂಗೆ ಅನ್ಸತ್ತೀನಿ?
ಅಯ್ಯೋ ದೇವ್ರೆ, ಹಾಗಲ್ಲ ರೀ. ಅದು ನಾಳೆ ಸುಮ್ಮನೆ ಫಂಕ್ಷನ್ ಇದೆಯಲ್ಲ, ಅದೆಲ್ಲ ಮುಗಿಲಿ, ಅದೆಲ್ಲ ಒಪ್ಪಿಗೆ ಆದರೆ ಅನ್ನ ಹಾಕೋದು ಅಥವಾ ಎಂಗೇಜ್ಮೆಂಟ್ ಕಾರ್ಯಕ್ರಮ ಇರ್ತೈತಲ್ಲ, ಅವಾಗ ಅಮ್ಮನ ಕರೆಸಲ್ಲ ಅಂತ ಅತ್ತೆನ ಕೇಳಿದೆ. ಅತ್ತೆ ನಿನಗೆ ಇಷ್ಟ ಇದ್ದರೆ ನೀನು ಕರೆಸು, ನಿನಗೆ ನೋಡ್ಬೇಕನ್ನೋ ಆಸೆ ಆದರೆ ಕರೆಸು, ಅಥವಾ ಏನು ಫಂಕ್ಷನ್ ಇದ್ದರೆ ಕರೆಸ್ಬೇಕು ಅಂತ ಏನಾದರೂ ಇದೆಯಾ, ಹಾಗೆ ಬಂದು ಹೋದರೆ ಆಯ್ತಲ್ಲ ಅಂತ ಹೇಳಿದ್ರು. ಅದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನೀವು ಬಂದ್ರಿ. ನೀವು ಕೇಳಿದ್ಕೆ ಅತ್ತೆ ಹಾಗಂದ್ರು ರೀ.
ಕರ್ಸು, ನಾನು ವಿಕಿನ ನೋಡಿ ತುಂಬ ದಿನ ಆಯಿತು, ವಿಕಿ ಜೊತೆ ಮಾತಾಡ್ತೀನಿ. ತುಂಬ ದಿನ ಆಯಿತು ಅತ್ತಿಗೆ ಅತ್ತೆನೂ ನೋಡಿ, ಅವ್ರನ್ನೂ ಕೂಡ ನಾನು ನೋಡ್ದಂಗಾಗತ್ತೆ. ಅವಾಗ ನಿಮ್ಮ ಮನೆಗೆ ಬಂದಾಗ ನಾನು ಸರಿಯಾಗಿ ಅವ್ರ ಜೊತೆ ಮಾತಾಡೋದಕ್ಕೂ ಆಗಿಲ್ಲ. ಕರ್ಸು, ಇಲ್ಲೇ ಮಾತಾಡೋಣ. ನಾನು ತುಂಬ ದಿನ ಆಯಿತು ಯಾರ ಜೊತೆ ಕಂಫರ್ಟೇಬಲ್ ಆಗಿ ಮಾತಾಡೇನೂ ಇಲ್ಲ, ಹಾಗೆ ಯಾರ ಜೊತೆನೂ ನಕ್ಕೊಂತ ಕೂಡ ನಾನು ಚೆನ್ನಾಗಿ ಮಾತಾಡಿಲ್ಲ. ವಿಕ್ಕಿ ಎಷ್ಟೋ ನನ್ನ ಜೊತೆ ಕ್ಲೋಸ್ ಆಗಿ ಬಂದರೂ ನಾನು ಕ್ಲೋಸ್ ಆಗಿ ಅವ್ನ ಜೊತೆ ಮಾತಾಡೋಕ್ಕೂ ಆಗಿಲ್ಲ. ಕರ್ಸು, ನಾನು ಮಾತಾಡ್ತೀನಿ ಅವ್ರ ಜೊತೆ, ನನಗೂ ನೋಡಬೇಕು ಅಂತ ಅನಿಸ್ತಾ ಇದೆ.
ಆಯ್ತು ಬಿಡು, ನೀನ್ ಹೇಳಿದ್ರ ಮುಗ್ದ ಹೋತ್, ನೀನ್ ಹೇಳಿದ್ರ ದೇವ್ರು ಹೇಳಿದಂಗ ಕರ್ಸೇ ಬಿಡು ಹಂಗಾದ್ರ.
ಅಮ್ಮ, <laughs> ಏನ್ ಹೇಳ್ತಾ ಇದೀಯ ಅಮ್ಮ ನೀನು?
<laughs>
ಅತ್ತೆ ಯಾವಾಗಲೂ ಇದೇ ರೀತಿ ನಮ್ಮ ಮನೇಲಿ ಸಂತೋಷ ತುಳುಕ್ತಾ ಇದ್ರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದ ಅಲ್ವಾ ಅತ್ತೆ?
ಹೌದು ಮೀನಾ, ನನಗೂ ಹಾಗೆ ಅನಿಸ್ತಾ ಇದೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ದಾರಿ ತಪ್ಪಿದ ಮಗ ಹೇಗೆ ಬರ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇಲ್ವೋ, ಹಾಗೆ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದೀರೋ ಅವ್ರಿಗೆ ಎಲ್ರಿಗೂ ಕೂಡ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ, ದಾರಿ ತಪ್ಪಿದ ಮಗ ಮತ್ತೆ ತುಂಬ ಚೆನ್ನಾಗಿ ಬರ್ತಾ ಇದೆ ಸೀರಿಯಲ್ಲು. ಹಾಗೆ ಇದ್ರ ಜೊತೆಗೆ ಈ ಕನ್ನಡ ಕಾರ್ಟೂನ್ ಚಾನಲಲ್ಲಿ ಇನ್ನೂ ಒಂದು ಅತ್ತೆ ಸೊಸೆ ಜಂಜಾಟ ಅನ್ನೋ ಸೀರಿಯಲ್ನ ನಾನು ಇದರಲ್ಲೇ ಇವಾಗ ಹಾಕ್ತಾ ಇದ್ದೀನಿ. ಒಂದೇ ಭಾಗದಿಂದ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಸ್ಟೋರಿ. ನೋಡ್ತಾ ಇದ್ರೆ ನಿಮಗೆ ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ, ಆ ರೀತಿ ಇದೆ ಸ್ಟೋರಿ. ಅದನ್ನು ಕೂಡ ನೀವು ತಪ್ಪದೆ ನೋಡಿ. ಅದಕ್ಕೂ ಕೂಡ ದಾರಿ ತಪ್ಪಿದ ಮಗ ಸೀರಿಯಲ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರೋ ಅದಕ್ಕೂ ಕೂಡ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ಮ ಪ್ರೀತಿ ನಿಮ್ಮ ಯಾವಾಗಲೂ ನಮ್ಮ ಮೇಲೆ ನಿಮ್ಮ ಇದೇ ರೀತಿ ಇರಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.